ಒಂದು ಲಿಫ್ಟ್ ಕಂಪನಿಲಿ ಜಾಯ್ನ್ ಆದೆ ಪಾರ್ಟ್ ಟೈಮಲ್ಲೇ ಕೂಡ. ಇಲ್ಲಿ ಹಳ್ಳಿಗಡ್ಡಿಂದ ಬಂದಿದ್ವಿ, ಇಂಗ್ಲೀಷ್ ಎಲ್ಲ ನಮ್ಗೆ ಏನು ಅಂತ ಗೊತ್ತಿಲ್ಲ. ಒಂದು ಟೆನ್ ಬೈ ಟೆನ್ ರೆಂಟೆಡ್ ತಗೊಂಡು ಚಂದ್ರ ಲೇಔಟಲ್ಲಿ ಒಂದು ಆಫೀಸ್ ಸ್ಟಾರ್ಟ್ ಮಾಡೋದು. ಆ twenty thousand rupees in interest ತಗೊಂಡು ಮಾಡಿದ್ದಂತ. ಏನಿರ್ಲಿಲ್ಲ, ಒಂದು ಟೇಬಲ್ ಎರಡು ಚೇರ್ ಸ್ಟಾರ್ಟ್ ಮಾಡಿದಲ್ವಾ. ನಾನು ತಗೊಂಬಂದಿದ್ದು ಎರಡು ಶರ್ಟು, ಅದೇ ಹೋಗಿ ಅದು ಅದನ್ನೇ ಹಾಕೊಳ್ಳುವಂಥದ್ದು, ಎರಡು ಪ್ಯಾಂಟ್. ನಮ್ಮ ತಂದೆ ಏನಂದ್ರೆ ಏಳನೇ ಕ್ಲಾಸಲ್ಲಿ ಹೊಲ್ಸಿದ್ದೆ, ನಾನು ಫಸ್ಟ್ ಸೆಕೆಂಡ್ ಇಯರ್ ಡಿಗ್ರಿವರೆಗೂ ನಾನು ಹಾಕೊಳ್ತಾ ಇದ್ದೆ. ದೊಡ್ಡದಾಗಿ ಹೊಲ್ಸಿದ್ರು. ಒಂದು ಇದೆ ಹಂಡ್ರೆಡ್ ಕ್ರೋರ್ಸ್ವರೆಗೂ ಬಿಸ್ನೆಸ್ ಮಾಡ್ತಿದ್ದೆ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಮುನ್ನೂರು ರೂಪಾಯಿ ತಗೊಂಡು ನಾನು ಬಂದಿದ್ದಂಥದ್ದು ಬೆಂಗಳೂರಿಗೆ ಎರಡು ಸಾವಿರದ ಏಳು ಆರು ಏಳು. ಅಲ್ಲಿವರೆಗೂ ಬೆಂಗಳೂರು ನೋಡಿದಲ್ಲಿ ನೋಡಿದ್ದೇ ಇಲ್ಲ. ಸಿ ಯಾವಾಗ ಒಂದು ಅರೌಂಡ್ ಒಂದು ಚಿಕ್ಕ ಹುಡುಗ ಒಂದ್ಸಲ ಬಂದಿದ್ದೆ, ಅದು ನನ್ನ ಸೆಕೆಂಡ್ ಟೈಮು. ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮನೆ, ಆರಾಮಾಗಿ ಇಲ್ಲಿ ಥರ ಗಲೀಜುಗಳು ಇರಲ್ಲ, ಆರಾಮಾಗಿ ಓದ್ಬೋದು, ಆರಾಮಾಗಿ ಕೆಲಸ ಮಾಡ್ಕೊಂಡು ಓದ್ಕೋಬೋದು ಅನ್ನೋ ಈ ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಬಂದಿದ್ದು. ಸ್ವಲ್ಪ ಚೆನ್ನಾಗಿರುತ್ತಲ್ಲ ಅಂತ ಪ್ಯಾಂಟ್ ಹಾಕೊಂಡು ಓಡಾಡ್ಬೋದು, ಇಲ್ಲಿ ಆದರೆ ಏನು ದೊಡ್ಡ ಚಡ್ಡಿ ಒಂದು ಶರ್ಟ್ ಹಾಕೊಂಡಿರ್ಬೇಕಲ್ಲ, ಆ ಕಾನ್ಸೆಪ್ಟ್ ಇಟ್ಕೊಂಡು ಬಂದು ಕಲ್ಸ್ ಕೆಲ್ಸಕ್ಕೆ ಜಾಯ್ನ್ ಆಗಿದ್ದು. ಆವಾಗ ಗೊತ್ತಾಗಿದ್ದು ಇಲ್ಲಿ ಆಫೀಸ್ಗೆ ಆಗಿದ್ದು, ಕಾಲೇಜ್ ಜಾಯ್ನ್ ಆಗಿದ್ದು. ಇಲ್ಲಿ ರಿಯಾಲಿಟಿ ಏನು, ಕಷ್ಟ ಏನು, ಸುಖ ಏನು, ಹೇಗಿದೆ ಬೆಂಗಳೂರು ಅನ್ನೋದೆಲ್ಲ ಆಗ ಬಂದಿದ್ದಂಥದ್ದು.
ಪಿ ಯು ಸಿನ ಅಲ್ಲೇ ಓದಿದ್ರು ಊರಲ್ಲಿ?
ಅಲ್ಲೇ ಮಾಡಿ ಡಿಗ್ರಿಗೆ ಶೇಷಾದ್ರಿಪುರಂ ಕಾಲೇಜು ನಾನು ಜಾಯ್ನ್ ಆಗಿದ್ದು. ಬೇಸಿಕಲಿ ನಾನು account student, commerce B com student.
Commerce.
ನಾನು ನಮ್ಮ ಜಾಬ್ಗೂ ನಮ್ಮ ಬಿಸ್ನೆಸ್ಗೂ ಇದಕ್ಕೂ ಸಂಬಂಧನೇ ಇಲ್ಲ, ಅದು ಪ್ರಾಕ್ಟಿಕಲಾಗಿ ಬಂದಿದ್ದಂಥದ್ದು. ಎರಡು ಸಾವಿರದ ಏಳರಲ್ಲಿ ಬಂದು ಒಂದೆರಡು ತಿಂಗಳು ಏನೋ ಕಾಲೇಜಿನೂ ಸ್ಟಾರ್ಟ್ ಆಗಲಿಕ್ಕಿತ್ತು. ಒಂದು ಗಾರ್ಮೆಂಟ್ಸಲ್ಲಿ ಜಾಯ್ನ್ ಆದೆ ನಾನು. ಅಲ್ಲಿವ್ರಿಗೆ ಏನು ಮಾಡೋದು, ಒಂದು ಫೀಸ್ ಕಟ್ಟೋಕ್ಕಾದ್ರೂ ಬೇಕು, ಎರಡು ಸಾವಿರ ಚಿಲ್ಲರೆ ಏನೋ ಫೀಸ್ ಇತ್ತು. ಪಾರ್ಟ್ ಟೈಮ್ ಜಾಬ್ಗೆ ಒಂದು ಗಾರ್ಮೆಂಟ್ಸಲ್ಲಿ ಜಾಯ್ನ್ ಆದೆ. ಆಮೇಲೆ ನಮ್ಮ ಫ್ಯಾಮಿಲಿ ಅವ್ರ ಮನೆ, ನಮ್ಮ ತುಂಬ ಹತ್ತಿರದವರು ನಮ್ಮ ಚಿಕ್ಕಪ್ಪವ್ರ ಮನೆ ಇದ್ವಿ. ಅಲ್ಲಿ ಒಂದೇ ದಿನಕ್ಕೆ ಸ್ವಲ್ಪ ಇರ್ಸು ಮುರ್ಸು ಆಯಿತು, ಇಲ್ಲೇ ಉಳ್ಕೊಂಬಿಡ್ತಾರೇನೋ, ನಮ್ಮ ಮಕ್ಳಿಗೆ ತೊಂದರೆ ಆಗ್ಬೋದೇನೋ ಅನ್ನೋ ಥರ. ಲೇಟರ್ ಏನು ಮಾಡಿದೆ, ಒಂದೇ ನೈಟ್ ಡಿಸೈಡ್ ಮಾಡಿ ಜಸ್ಟ್ ಲೆಫ್ಟ್ ಹೌಸ್ ಅಂದು ಮತ್ತು ಒಂದು ಬ್ಯಾಚುಲರ್ ಫ್ರೆಂಡ್ಸ್ ರೂಮಲ್ಲಿ ಸೇರಿಕೊಂಡು ಒಂದು ಎರಡು ತಿಂಗಳು ಗೌರ್ಮೆಂಟ್ ಸೈಡ್ ಜಾಬ್ ಮಾಡಿದೆ ಹೆಲ್ಪರಾಗಿ. The first job ನಂದು actually. Thousand seven hundred rupees ಬಂದಿತ್ತು ನನಗೆ ಒನ್ ಮಂತ್. ಹಾಂ, ಒನ್ ಮಂತ್ ಟೆನ್ ಡೇಸ್ ಏನೋ ವರ್ಕ್ ಮಾಡಿ ತೌಸಂಡ್ ಸೆವೆನ್ ಹಂಡ್ರೆಡ್ ಬಂದಿತ್ತು. ಅದನ್ನು ತೊಗೊಳೋ ಕಾಲೇಜ್ ಕಟ್ಬಿಟ್ಟು ಅಡ್ಮಿಷನ್ ಮಾಡಿಂಥದ್ದು ನಾನು. ಸ್ವಲ್ಪ ಸ್ವಾಭಿಮಾನ, ಮತ್ತು ಊರು ಬಿಟ್ಟು ಬಂದುಬಿಟ್ಟಿದ್ದೀವಿ, ಮತ್ತು ತಂದೆ ತಾಯಿ ಹೆಂಗೆ ಕೇಳೋದು ಅನ್ನೋದೊಂದು ಸ್ವಲ್ಪ ಆವಾಗಲೇ ಇದು ನನಗೆ.
ಏನಾದ್ರು ಮಾಡಬೇಕು.
ಆಮೇಲೆ ಜಾಯ್ನ್ ಆದ್ವಿ, ನಡೀತು. ಜಾಯ್ನ್ ಆದ್ವಿ, ಕಾಲೇಜ್ ಮುಗಿಸ್ಕೊಂಡು ಪಾರ್ಟ್ ಟೈಮು ಜಾಬ್ ಮಾಡೋವಂಥದ್ದು, ಸೇಲ್ಸ್ ರೆಪ್ರೆಸೆಂಟೇಟಿವ್ ಕೆಲಸ ಮಾಡೋವಂಥದ್ದು, ಮತ್ತು ಕಾಲೇಜ್ಗೆ ಹೋಗೋದು, ಸಿ ನೈಟ್ ಬರೋದು. ಒಂದು ಇದರಲ್ಲಿ ವಿಜಯನಗರದಲ್ಲಿ ಚುಂಗ್ಸ್ ಅಂತ ಒಂದು ಹೋಟ್ಲಿತ್ತು, it's A Chinese restaurant. ಅಲ್ಲಿ ಊಟಕ್ಕೋಸ್ಕರ ತುಂಬ ಕಷ್ಟ ಆಗ್ತಾಯಿತ್ತು ಊಟಕ್ಕೆ. ಅಲ್ಲ ನಾಲ್ಕು ಟೈಮ್ ಊಟ ಮಾಡ್ತಿದ್ದವರು. ಮಾರ್ನಿಂಗ್ ಎದ್ದ ತಕ್ಷಣ ಮೊಸರನ್ನ ಬೇಕಿತ್ತು ನಮಗೂರಲ್ಲಿ, ಗಲಾಟೆ ಮಾಡ್ತಾಯಿದ್ವಿ. ಮತ್ತು ಮಧ್ಯಾಹ್ನ ಸ್ಕೂಲ್ಗೆ ಹೋಗೋನಾಗ ಒಂಬತ್ತು ಗಂಟೆಲಿ ಒಂದು ಸಲ ಊಟ ಬೇಕಿತ್ತು, ಮಧ್ಯಾಹ್ನ ಒನ್ ಓ ಕ್ಲಾಕ್ ಊಟ ತಿಂತಾಯಿದ್ವಿ, ಸಂಜೆ ನಾಲ್ಕು ಗಂಟೆ, ನೈಟ್ ಏಳು ಗಂಟೆ, ಈ ಥರ ನಾಲ್ಕೈದು ಸಲ ಊಟ ಮಾಡ್ತಿದ್ದವ್ರು ನಾವು. ಇಲ್ಲಿಗೆ ಬಂದರೆ ಗೊತ್ತಲ್ಲ ಹಸುವು ಹೆಂಗೆ ಬರುತ್ತೆ ಅಂತ, ನಮಗೆ ಇಲ್ಲಿ ಊಟನೇ ಮೇಯ್ನ್ ಇಂಪಾರ್ಟೆಂಟ್. ಊಟಕ್ಕೋಸ್ಕರ ಇಂದ ಅಲ್ಲಿ ಚುಂಗ್ಸ್ ಹೋಟೆಲ್ಲಿ ನಾನು ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡಿದ್ದುಂಟು. ಒಂದು ತೌಸಂಡ್ ಏನೋ ಕೊಡೋರು. ಮತ್ತು ಮೋರ್ ಮೋರ್ ದೆನ್ ಏನಂತಂದರೆ ಮಳೆ ಬಂದರೆ ಕಾಯ್ತಾ ಇದ್ವಿ. ಸಿ ರೆಸ್ಟೋರೆಂಟ್ ಮಳೆ ಬಂದರೆ ಏನು ಟಿಪ್ಸ್ ಜಾಸ್ತಿ ಕೊಡ್ತಾರೆ, ಒಂದು ಆ ಥರ ನಮ್ಮದು ಜರ್ನಿ ಸ್ಟಾರ್ಟ್ ಆಗಿದಂಥದ್ದು. ಹಂಗೆ ಹೀಗೆ ನಂದು ಎಜುಕೇಷನ್ ಮುಗೀತಾ, ಬಿ ಕಾಮ್ ಮುಗೀತು.
ಬಿ ಕಾಮ್ ಮುಗೀತು.
ಮುಗಿಯೋಷ್ಟರಲ್ಲಿ ನಂದು ಒಂದು ನನ್ನ ನಂದು ಏನು ಬಿಸ್ನೆಸ್ ಮಾಡ್ತೀರ ಆ ಕಂಪನಿ ಜಾಯ್ನ್ ಆದೆ. ಅದು ಅಚಾನಕ್ಕಾಗಿ ಯಾವುದೋ ಇಲ್ಲೆಲ್ಲ ಸಾಕಾಯಿತು, ಒಂದು ಕಂಪ್ನೀಲಿ ಕೆಲಸ ಮಾಡೋಣ, ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಗಿತ್ತು. ಒಂದು ಲಿಫ್ಟ್ ಕಂಪನಿಲಿ ಜಾಯ್ನ್ ಆದೆ part time same job ಜಾಬ್ಗೆ ಪಾರ್ಟ್ ಟೈಮಲ್ಲೇ ಕೂಡ.
Job job
ಅದು ಎಮ್ ಎನ್ ಸಿ ಕಂಪನಿ, ಅವರಲ್ಲಿ ಕೆಲವೊಂದು ರೂಲ್ಸ್ ಇತ್ತು, ಏನು ಸ್ಟೂಡೆಂಟ್ಸ್ಗೆ ಆಪರ್ಚುನಿಟಿ ಕೊಡಬೇಕು, ಇಷ್ಟು ಪರ್ಸೆಂಟೇಜ್ ಆಫ್ the employment ಅಂತ ಪಾರ್ಟ್ ಟೈಮಲ್ಲೇ. So it's a German company ಅದು. ಆ ಕಂಪನಿಯಲ್ಲಿ ಪಾರ್ಟ್ ಟೈಮ್ ಜಾಬ್ಗೆ ನಾನು ಜಾಯ್ನ್ ಆದೆ. ಏನೋ ಬೇಕು ಇತ್ತು, ಒಂದು ಸ್ವಲ್ಪ ಒಂದು ಏಳು ಸಾವಿರ ಸಂಬಳ ಕೊಡ್ತಾರೆ, ಸಾಕು ಮಾಡ್ಕೊಳ್ಳೋಣ, ಅದೊಂದೇ ಸಾಕಾಗುತ್ತೆ, ಎಜುಕೇಷನ್ ಓದಲಿಕ್ಕೂ ಕೂಡ ಅನುಕೂಲ ಆಗುತ್ತೆ, ಎರಡು ಮೂರು ಕಡೆ ನೈಟೆಲ್ಲ ಕೆಲಸ ಮಾಡೋದು ಬೇಡ ಅಂದ್ಬಿಟ್ಟು ಅಲ್ಲಿ ಜಾಯ್ನ್ ಆದ್ವಿ. ಒಂದು ಅರೌಂಡ್ ಒಂದು ಸೆವೆನ್ ತೌಸಂಡ್ ಚೇಂಜ್ ಪೇಮೆಂಟ್ ಬರ್ತಾಯಿತ್ತು. ಅದೊಂದು ಸ್ವಲ್ಪ ಜ ಕೆಲಸಕ್ಕೆ ಅಂತ ಜಾಯ್ನ್ ಆಗಿದ್ದು, ಸ್ವಲ್ಪ ಇಂಟ್ರೆಸ್ಟ್ ಬಂತು ಅದರಲ್ಲಿ. It's a lift company, see technical field, see ಅವ್ರು ಅಪರ್ಚುನಿಟಿ ಕೊಟ್ಟರು, ಅಚಾನಕ್ಕಾಗಿ ಬಂತು.
okay
ಅದು ನನ್ನ ಫ್ರೆಂಡ್ಗೆ ಆಗಿತ್ತು, ಅವ್ನು ನನಗೆ ದಾನ ಮಾಡ್ದಂಗೆ. ಅವನು ಆಕ್ಚುಲಿ ಚಿಕ್ಕಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರದಿಂದ ಟ್ರಾವೆಲ್ ಮಾಡ್ತಾಯಿದ್ದ.
ಓ ಹಾಂ
ಅವನು ಏನಾಯಿತು, ಅವರು ಕಂಡೀಷನ್ ಆಗ್ತಾ ಅವನೇ ಕಂಪನಿಗೆ, ಸಿ ನನಗೆ ಅಲ್ಲಿಗೆ ಬರ್ಲಿಕ್ಕಾಗಲ್ಲ, ಟೈಮಿಂಗ್ಸ್ ನನಗೆ ಅಡ್ಜಸ್ಟ್ ಆಗಲ್ಲ, ಒನ್ ಅವರ್ ನಾನು ಬೇಗ ಅರ್ಲಿ ಹೋಗ್ಬೇಕು ನಾನು ಅಂತ ಅವರು ಅವ್ರದ್ದು ರಿಜೆಕ್ಟ್ ಮಾಡಿದ್ರು. Because you know very well English, ಅವಾಗ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ಹಳ್ಳಿಗಡ್ಡಿಂದ ಬಂದಿದ್ವಿ, ಇಂಗ್ಲೀಷ್ ಎಲ್ಲ ನಮ್ಗೆ ಏನು ಅಂತ ಗೊತ್ತಿಲ್ಲ, ಸಿ ಟು ಬಿ ಫ್ರ್ಯಾಂಕ್. ಅದಕ್ಕೆ ಅವ್ನು ಸೆಲೆಕ್ಟ್ ಮಾಡಿದ್ರು, ನನ್ನ ಆಪ್ಷನಲ್ಲಿ ಇಟ್ಟಿದ್ರು.
ಹಾಂ
ಅವನೇನು ಮಾಡ್ದೆ, ನನಗೆ ಆ ಟೈಮಿಂಗ್ಸ್ ನನಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಆಗೋದಿಲ್ಲ, ನನಗೆ ಈವ್ನಿಂಗ್ ನಾನು ಫೋರ್ ಫೋರ್ ತರ್ಟಿಗೆ ಬಿಟ್ಬಿಡ್ಬೇಕು, around two o'clock to four four thirty ನಾನು ಕೆಲಸ ಮುಗಿಸೋಗ್ತೀನಿ ಅಂದ್ರೆ ಅವರು ಅಕ್ಸೆಪ್ಟ್ ಮಾಡಲಿಲ್ಲ. ಬೈ ಚಾನ್ಸ್ ನನಗೆ ಆ ಜಾಬ್ ಕೊಟ್ಟರು.
ಅವ್ರು ಬೇಡ ಅಂದಿದ್ದಕ್ಕೆ
ಹಾಂ, ಬೇಡ ಅಂದಿದ್ದಕ್ಕೆ ನನಗೆ ಬಂದಿದ್ದಂತ ಅದೊಂಥರ ವರ ಅಂತ ಏನೋ ಬರುತ್ತಲ್ಲ, ಇಲ್ಲ ಅಂತಾರೆ ನಾನು ಅದೇ ಸ್ಥಿತಿ ಹೋಟೆಲ್ ಪಾರ್ಟ್ ಟೈಮ್ ಮಾಡ್ಕೊಂಡೆ ಇದು ಬಿಡ್ತಾ ಇದ್ವೇನೋ ಗೊತ್ತಿಲ್ಲ, ಎಲ್ಲಿರ್ತಾ ಇದ್ವು ಇಲ್ಲ ಹಾಂ ಏನೋ ಮೇ ಬಿ ಗೊತ್ತಿಲ್ಲ.
ಲಿಫ್ಟ್ ಕಂಪ್ನಿ ಬದಲು ಒಂದು ಹೋಟ್ಲ್ ಕಟ್ಟಿರ್ತಿದ್ರಿ ಬಹುಶಃ.
ಸಿ ಅದ್ರಲ್ಲಿ ನನಗೆ ನಂದು ಎಜುಕೇಷನ್ ಮುಗಿಯೋಷ್ಟರಲ್ಲೇ ನನಗೊಂದು ಒಳ್ಳೆ ಸ್ಥಾನ ಕೊಟ್ಬಿಟ್ರು ಆ ಕಂಪನಿನಲ್ಲಿ.
Okay, lift company
C ನಂದು ಪರ್ಫಾರ್ಮೆನ್ಸಿಂದ, ನನ್ನ ಅಕೌಂಟ್ಸ್ ಬ್ಯಾಕ್ಗ್ರೌಂಡಿಂದ ಟೆಕ್ನಿಕಲ್ ಫೀಲ್ಡ್ ಕೊಟ್ಬಿಟ್ರು ನನ್ನ. ಸಿ ಟೆಕ್ನಿಕಲ್ ಹೆಡ್ ಆಗಿ ಅದೇ ಕಂಪನಿನಲ್ಲಿ ನಾನು ಸಿ ಪರ್ಮನೆಂಟ್ ಜಾಬ್ ನನಗೆ ಸಿಕ್ತು. ಸಿ ಅದು ಜೋ ಒಂದು ಜರ್ಮನ್ ಕಂಪನಿ. ಸಿ ಎಲಿವೇಟ್ರಲ್ಲೇ it's a top position ಇರೋಂಥ ಕಂಪನಿ ಅದೊಂದು ಮಲ್ಟಿನ್ಯಾಷನಲ್.
ಮಲ್ಟಿನ್ಯಾಷನಲ್.
ಸಿ ನೀವು ಎಲ್ಲಿ anywhere more than forty ಫ್ಲೋರ್ಸಲ್ಲಿರೋಂಥ lift ಮತ್ತು ಏರ್ಪೋರ್ಟಲ್ಲೆಲ್ಲ ಅದೇ ಲಿಫ್ಟ್ ಇರುವಂಥದ್ದು.
ಓಕೆ,
ಸಿ ಅಲ್ಲೇ ನನಗೊಂದು ಆಪರ್ಚುನಿಟಿ ಸಿಕ್ತು, ಟೆಕ್ನಿಕಲ್ ಹೆಡ್ಡಾಗಿ ಕೆಲಸ ಮಾಡಿದೆ. ಅದೇ ಫರ್ಮಲ್ಲಿ ಸೇಲ್ಸ್ ಮ್ಯಾನೇಜರ್ ಪೊಸಿಷನ್ಸು ಸುಮಾರು ಪೊಸಿಷನ್ಸ್ ಮಾಡಿದ್ವಿ. ಒಂದು ಎರಡು ಸಾವಿರದ ಹತ್ತರವರೆಗೂ ನಾನು ಕೆಲಸ ಮಾಡಿದೆ.
ಒಂದು ಟೂ ತ್ರೀ ಇಯರ್ಸ್.
ಹಾಂ, ಟೂ ತ್ರೀ ಇಯರ್ಸ್ ಕೆಲಸ ಮಾಡಿದೆ. I start with ಸರ್ವೀಸಿಂದ, ಸೇಲ್ಸಿಂದ, ಟೆಕ್ನಿಕಲ್ಲು ಕಂಪ್ಲೀಟ್ ಅದರಲ್ಲೇ ನನಗೆ ಎಲ್ಲನೂ ಕೂಡ ಫ್ರೀ ಆಫ್ ಕಾಸ್ಟಲ್ಲಿ ಕಲ್ಸ್ಕೊಟ್ಬಿಟ್ರು ಅಂತ ಹೇಳ್ಬೋದು. ಸಿ ಟೂ ತೌಸಂಡ್ ಟೆನ್ ಆದಮೇಲೆ we started ಒಂದು ಟೆನ್ ಬೈ ಟೆನ್ ಒಂದು ರೆಂಟೆಡ್ ತೊಗೊಂಡು ಎಲ್ಲಿ ನಮ್ಮ ಚಂದ್ರ ಲೇಔಟಲ್ಲಿ ಒಂದು ಆಫೀಸ್ ಸ್ಟಾರ್ಟ್ ಮಾಡಿದ್ವಿ.
ಏನು ಆಫೀಸು?
ಸೇಮ್ ಎಲಿವೇಟರ್ ಆಫೀಸ್ನ ಒಂದು ten by ten room around, ನಮ್ಮದು ರೂಮ್ಗಿಂತಲೂ ಚಿಕ್ಕದು, ಒಂದು ಹಾಂ ಏಯ್ಟ್ ಬೈ ಟೆನ್ ಇತ್ತು ಅರೌಂಡು. ಒಂದು ಮೂರು ಸಾವಿರ ಬಾಡಿಗೆ ಒಂದು ಟೇಬಲ್ಲು ಇಟ್ಕೊಂಡು ಒಂದು ಆಫೀಸ್ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನನಗೆ ಅಲ್ಲಿದ್ದಂಥ ಜಿ ಎಮ್ ಅವರೆಲ್ಲನೂ ಕೂಡ, ಅಯ್ಯ ನೀನು ಮಾಡ್ತೀಯ ಮಾಡೋ, ನಿನಗೆ ಅಷ್ಟು ಕಲೆ ಇದೆ, ನಿನಗಿದಿದೆ, ಸಿ ನಮ್ಮ ಕೈಲಿ ಮಾಡ್ಲಿಕ್ಕಲ್ಲ, ನೀನು ಮಾಡ್ತೀಯ, ಏನೋ ಒಂದು ಕನ್ಸಿಟ್ಕೊಂಬಂದಿ ಅಂತ ಅವ್ರಿಗೆ ಅನ್ನಿಸ್ತಾ ಇದ್ದು, ನನಗೆ ಗೊತ್ತಾಗ್ತಿರ್ಲಿಲ್ಲ. ಏ ರೇ ಇವ್ರು ಯಾಕಪ್ಪ ಈಗ ಹೇಳ್ತಾರೆ, ನನ್ನಲ್ಲಿ ಆ ಥರದ್ದೇನಿದೆ ಅಂದರೆ ಕೆಲಸ ಅಂತಂದರೆ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಮಾಡಬೇಕು ಅಂತ ಆಸೆ ಇತ್ತು ಅವಾಗ, ಆ ಹುಮ್ಮಸ್ಸಿತ್ತು ನನಗೆ. ಸಿ ಅದನ್ನ ಏನು ಅವ್ರು ಅದರಲ್ಲಿ ಏನು ನೋಡಿದ್ರೆ ಗೊತ್ತಿಲ್ಲ. ಕೆಲಸ ಅಂದರೆ ನನಗೆ it start from eight o'clock night ten o'clock ಆದರೂ ಕೂಡ ನಾನು ಬರೀ ಅದಕ್ಕೆ ಆಫೀಸಲ್ಲಿರೋದು, ಕೆಲಸ ನೋಡೋಂಥದ್ದು, ಇದ್ರ ಮಾಡೋಂಥದ್ದು, ಸೊ ಇದ್ರ ಕಡೆ ಇದು ಮಾಡ್ತಾಯಿದ್ದೆ. ಅದಾದಮೇಲೆ ನೋಡೋಣ ಅಂದ್ಬಿಟ್ಟು ಒಂದು ಮೂರು ಸಾವಿರ ಒಂದು ಒಂದು ಇಪ್ಪ ಟ್ವೆಂಟಿ ತೌಸಂಡ್ ರುಪೀಸ್ ಅಡ್ವಾನ್ಸಲ್ಲಿ ನನ್ನ ಅವತ್ತು ನನಗಿನ್ನೂ ಗೊತ್ತಿದೆ, ನನ್ನ ತಂದೆ ಹತ್ರ ಇಸ್ಕೊಂಡು ಬೇರೆ ಹತ್ರ ನಮ್ಮ ಚಿಕ್ಕಪ್ಪನ ಹತ್ರ ಇಂಟ್ರೆಸ್ಟ್ ತೊಗೊಂಡು ನಾನು ಸ್ಟಾರ್ಟ್ ಮಾಡಿದ್ದು. ಇವತ್ತಿಗೂ ನನಗೆ ತುಂಬ ಜ್ಞಾಪಕ ಇದೆ, ಸ್ವಂತ ನಮ್ಮ ಚಿಕ್ಕಪ್ಪ ಅವರು ಆ twenty thousand rupees in interest ತೊಗೊಂಡು ಮಾಡಿದ್ದಂಥದ್ದು.
ಇಪ್ಪತ್ತು ಸಾವಿರ ರೂಪಾಯಿ ಬಡ್ಡಿಗೆ ಸಾಲ ತಂದೆ.
ಹಾಂ ಹೌದು ಹೌದು ಹೌದು, ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಹಾಂ ಹಾಗಾಗಿ ಸ್ಟಾರ್ಟ್ ಮಾಡಿದ್ವಿ. ಹಲವಾರು ಜನ ಹೇಳಿದ್ರು, ಇವ್ನು ಕೆಲಸ ಬಿಟ್ಬಿಟ್ಟು ಚೆನ್ನಾಗಿರೋ ಕೆಲಸ ಬಿಟ್ಬಿಟ್ಟು ಮಾಡ್ತಿದ್ದಾನೆ ಎಲ್ಲ ಸುಮ್ಮನೆ, ಮತ್ತು ಬ್ಯಾಕ್ ಟು ಪೆವಿಲಿಯನ್ ಹಾಗೆ ಹಳ್ಳಿಗೆ ಹೋಗ್ಬಿಡ್ತಾರೆ, ಮಾಡಲ್ಲ ಸುಮ್ಮನೆ ಇದು.
ಹಾಳಾಗ ಹಾಳಾಗಕ್ಕೆ ಏನು ಬೇಕಾದ್ರೆ ಮಾಡ್ತದೆ.
ಹಾಂ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು ಆ ಥರ ಎಲ್ಲ ಹೇಳಿದ್ದು ಉಂಟು ಆ ಟ್ವೆಂಟಿ ತೌಸಂಡ್ ಕೇಳಿದ್ದಕ್ಕೋಸ್ಕರ. ಆದರೆ ರೈತರಲ್ಲ, ಟ್ವೆಂಟಿ ತೌಸಂಡ್ ತುಂಬ ದೊಡ್ಡ ಅಮೌಂಟು, ಮನೇಲಿ ಯಾರೂ ಇಟ್ಕೊಳ್ಳೋದಿಲ್ಲ. ನಮ್ಮನೇಲೆಲ್ಲ ಒಂದು ಐದು ಸಾವಿರ ದುಡ್ಡು ಇಟ್ಕೊಳ್ಳೋದಂತ ದೊಡ್ಡದಿರ್ತಿತ್ತು ಅವಾಗ ಹಳ್ಳೀಲಿ. ಆಸ್ತಿ ಇತ್ತು, ಎಲ್ಲ ಇತ್ತು, ಊಟಕ್ಕೆ ಅಷ್ಟೇ, ಊಟ ಬಟ್ಟೆಗೆ ಹೇಳ್ತಾರೆ. ಹಳ್ಳಿ ವಿಚಾರ ಅಂದರೆ ಅದು ಬೇರೆ ಥರ ಇರುತ್ತೆ, ಹಾಗಿತ್ತು. ತಂದೆ ಹೇಳಿದ್ದು ಕೂಡ ಉಂಟು. ಏನಾದರೂ ಒಂದು ಹೇಳಿದ್ರು ಅವ್ರು, ನಮ್ಮ ತಂದೆ ನನ್ನ ಥರನೇ ಧೈರ್ಯವಂತರು ಸ್ವಲ್ಪ ಹೇಳ್ಬೇಕು ಅಂದ್ರೆ, ಅಲ್ಲ ಅವ್ರ ಥರ ನಾನಿರ್ಬೋದೇನೋ ಗೊತ್ತು, ನಾನು ಅವ್ರ ಥರ ನಾನಿರೋದು ಸ್ವಲ್ಪ ಮುನುಗ ಜಾಸ್ತಿ ಅನಿಸುತ್ತಾ, ಮಾಡೋಣ ನೋಡೋಣ ಆಮೇಲೆ ಏನು ದೇವ್ರು ಬಿಟ್ಟಿದ್ದು, ಇಲ್ಲಾಂದರೆ ಅಗೇನ್ ಎಕ್ಸ್ಪೀರಿಯನ್ಸ್ ಇದೆ ನನಗೆ, ಯಾವ ಕಂಪ್ನಿಗೆ ಹೋದ್ರೂ ಜಾಬ್ ಸಿಗುತ್ತೆ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ ಕೂಡಲೇ ತುಂಬ ಸಫರ್ ಆದ್ವಿ, ಒಂದು ಆರು ತಿಂಗಳು ಏಯ್ಟ್ ಮಂತ್ಸು. ಯಾಕೆಂದರೆ ಏನಿರಲಿಲ್ಲ, ಒಂದು ಟೇಬಲ್ ಎರಡು ಚೇರಲ್ಲಿ ಸ್ಟಾರ್ಟ್ ಮಾಡಿದ್ದಲ್ವ.
ಏಯ್ಟ್ ಬೈ ಟೆನ್
ಹಾಂ ಅದು ತುಂಬಾ ಟೈಮ್ ತೊಗೊಳ್ತು, ಒಂದು ಆರು ತಿಂಗಳು ಏಯ್ಟ್ ಮಂತ್ಸು ಏನೂ ಇಲ್ಲ, ಝೀರೋ ಝೀರೋ ಝೀರೋ.
ಕೆಲ ಕೆಲಸ ಬಿಟ್ಬಿಟ್ರಿ.
ಕೆಲಸ ಬಿಟ್ಬಿಟ್ಟೆ, ಕೆಲಸ ಬಿಟ್ಟು ರಿಸೈನ್ ಮಾಡಿಬಿಟ್ಟೆ.
ಎಷ್ಟಿತ್ತು ಸಂಬಳ ಕೇಳ್ಬೋದಾ?
ಸಂಬಳ ಇತ್ತು ಅರೌಂಡು ಅವಾಗ ನನಗೆ ಆ ಟೈಮಲ್ಲಿ ಟೂ ತೌಸಂಡ್ ಟೆನ್ ಅಂದರೆ ನನಗೆ ಸ್ಯಾಲ್ರಿ ಇತ್ತು ಒಂದು ಒಂದು ತರ್ಟಿ ಪ್ಲಸ್ಸೇ ಇತ್ತು ಅವಾಗ. ಅದು ಆ ಟೈಮಲ್ಲಿ ತುಂಬಾ ಇತ್ತು ಸ್ಯಾಲ್ರಿ ಅದು.
ತರ್ಟಿ ಪ್ಲಸ್ ಎರಡು ಸಾವಿರದ ಹತ್ತರ ತರ್ಟಿ ಪ್ಲಸ್ ಸರ್ ಇವತ್ತಿಗೆ ಕಮ್ಮಿ ಅಂದ್ರೂ ಒಂದು ಲಕ್ಷ ಮೀರುತ್ತದು.
ಹೌದು ಹೌದು ಹೌದು. ನನ್ನ ನನ್ನ ನನಗೆ ಜರ್ಮನಲ್ಲಿ ಕೂಡ ಆಫರ್ ಆಗಿತ್ತು ಅದೇ ಕಂಪನಿನ. ಹೌದೌದು, ಅವ ಅದೇ ಕಂಪನಿ ಜರ್ಮನಲ್ಲಿ ಕೂಡ ನನಗೆ ಆಫರ್ ಆಗಿತ್ತು, ಆಫರ್ ಇತ್ತು. ಎಲ್ಲರೂ ಹೇಳ್ತೀರಾ ಈ ಮದುವೆ ಆಗೋ ಟೈಮು ಯಾರಪ್ಪ ಹೆಣ್ಣು ಕೊಡ್ತಾರೆ ನಿನಗೆ, ಇಲ್ಲೊಂದು ಬೆಂಗಳೂರಲ್ಲಿ ಒಂದು ಸೈಟ್ ಇಲ್ಲ, ಮನೆ ಇಲ್ಲ, ಒಂದು ಸ ಪರ್ಮನೆಂಟ್ ಕೆಲಸ ಇಲ್ಲ ಅಂದ್ಕೊಂಡು ಯಾವ ಒಳ್ಳೆ ಜರ್ಮನಲ್ಲಿ ಒಂದು ಸ್ವಲ್ಪ ವರ್ಷ ಇದ್ದು ಆಮೇಲೆ ಏನೋ ಮಾಡ್ಕೊಳ್ಳಿ ಅಂತ ನನಗೇನೋ ಅನ್ನಿಸ್ಲಿಲ್ಲ. ಬಿಡಬೇಕು ಅನ್ನಿಸ್ತು, ಕೆಲಸ ಸ್ಟಾರ್ಟ್ ಮಾಡಲೇಬೇಕು ಅನ್ನಿಸ್ತು. ನೋಡೋಣ ಆ ನನ್ನ ಆ ಕಾನ್ಫಿಡೆನ್ಸ್ ಮೇಲೆ ವರ್ಕ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ.
ಸೊ ಕೆಲಸ ಬಿಟ್ರಿ ಮೂವತ್ತು ಸಾವಿರದ್ದು ಇಲ್ಲಿ ಅಂಗಡಿ ಹಾಕಿದ್ರಿ?
ಬಿಟ್ಟೆ ಬಿಟ್ಟೆ ಹಾಂ, ಅದೊಂದು ಆಫೀಸ್ ಥರ ಮಾಡ್ಕೊಂಡ್ವಿ. ಎಲಿವೇಟರ್ ಕಂಪನಿದೆ ಒಂದು ಆಫೀಸ್ ಮಾಡಿದ್ವಿ. ಅದ್ರ ಜೊತೆಗೆ ಒಬ್ಬನೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಇಬ್ಬರು ಪಾರ್ಟ್ನರ್ಸ್ ಕೂಡ ತೊಗೊಂಡ್ವಿ. ಆಗಲಿಲ್ಲ ಏಯ್ಟ್ ತಿಂಗಳು, ಅವರು ಏಯ್ಟ್ ಮಂತ್ಸ್ ಆಗಲಿಲ್ಲ ಅಂತೇಳಿ ಅವರು ಇದೇ ಫ ಫೀಲ್ಡಲ್ಲಿಂದ ಫೀಲ್ಡ್ ನಾನೇ ಟ್ರೈನ್ ಅಪ್ ಮಾಡಿ ಅವ್ರನ್ನ ಅಲ್ಲಿಗೆ ಹಾಕ್ಕೊಂಡೆ. ಹಾಕೊಂಡಾದ್ಮೇಲೆ ಸ್ಟಾರ್ಟ್ ಮಾಡಿದ್ವಿ, ಯಾಕೋ ಸೆಟ್ ಆಗಲಿಲ್ಲ. ಮತ್ತು ಇನ್ನೊಂದು ಆಫೀಸ್ ಸ್ವಲ್ಪ ದೊಡ್ಡದು ಮಾಡೋಣ, ಬರೋರೆಲ್ಲ ಏ ಚಿಕ್ಕದ ಆಫೀಸ್ ಇವ್ರು ನಮ್ಗೆ ಹೆಂಗಪ್ಪ ಆರ್ಡ್ರ್ ಕೊಡೋದು, ನಿಜವಾಗ್ಲೂ ಇವ್ರು ಮಾಡ್ತಾರ? ಯಾಕೆಂತಂದರೆ ಒಂದು ಲಿಫ್ಟ್ ಅಂತಂದರೆ ಒಂದು ಏಳರಿಂದ ಹತ್ತರಿಂದ ಹನ್ನೆರಡು ಲಕ್ಷದವರೆಗೂ ಇರುತ್ತೆ.
ಅದ್ರ ವ್ಯಾಲ್ಯೂ, ಕಾಸ್ಟ್.
ಹಾಂ, ವ್ಯಾಲ್ಯೂ ಇರುತ್ತೆ. ಹಾಂ, ಕಾಸ್ಟು. ಈ ಕಾಸ್ಟ್ ನಮ್ಗೆ ಇವ್ರಿಗೆ ಹೆಂಗೆ ಕೊಡೋದು, ಇವ್ರ ಕೆಪಾಸಿಟಿ ನಿಜವಾಗ್ಲೂ ಇದೆಯಾ ಅನ್ನೋದ್ರ ಮೇಲೆ ಬರ್ತಿದ್ದದೆಲ್ಲ ಹೋಗ್ತಿತ್ತು. ನನಗೆ ಆಮೇಲೆ ಏನು ಮಾಡಿದ್ವಿ, ಇನ್ನೂ ಸ್ವಲ್ಪ ಎಲ್ಲರೂ ಇನ್ವೆಸ್ಟ್ ಮಾಡಿ ಒಂದೊಂದು ಒಂದೊಂದು ಲ್ಯಾಕ್ ಇನ್ವೆಸ್ಟ್ ಮಾಡಿ ಸ್ವಲ್ಪ ದೊಡ್ಡದು ಮಾಡಿದ್ವಿ.
ಹ್ಞೂ ಸ್ವಲ್ಪ ಬಂದವ್ರು ಕಾಣಲಿ.
ಒಂದು ಕಸ್ಟಮರ್ ಹತ್ರ ನಾವೇನೇ ಒಂದು ಲಿಫ್ಟ್ ಹಾಕ್ಕೊಂಡು, ನಾನೇನೆ ಒಂದು ಸುಮಾರು ಅವಾಗ ಒಂದು ಕಡೆ ಇನ್ನೂ ಒಂದು ಸ್ವಲ್ಪ ಅಮೌಂಟ್ ತಂದು ನಾವೇ ಓನಾಗಿ ಫ್ರೀ ಆಫ್ ಕಾಸ್ಟಲ್ಲಿ ಒಂದು ಲಿಫ್ಟ್ ಹಾಕಿ, ಅಡ್ವಾನ್ಸ್ ಬೇಡ ಲಿಫ್ಟ್ ಹಾಕ್ಕೊಳ್ತೀವಿ ಅಂತೆ ಒಂದು ಬಿಲ್ಡಿಂಗಿಗೆ. ಸಿ ನಮ್ಮೇಲೆ ಯಾರು ಟ್ರಸ್ಟ್ ಇಡ್ತಿರ್ಲಿಲ್ಲಲ್ಲ. ಸಿ ನಾವೇನು ಅಂತ ಪ್ರೂವ್ ಮಾಡಬೇಕು ಅಂತಂದರೆ, ಓಕೆ ನಮಗೊಂದು ಅವಕಾಶ ಕೊಡಿ, ನಾವೇ ನಿಮ್ಗೊಂದು ಮನೆಗೊಂದು ನಿಮ್ಮ ಆಫೀಸ್ಗೊಂದು ಬಿಲ್ಡಿಂಗ್ ಲಿಫ್ಟ್ ಹಾಕ್ಕೊಳ್ತೀವಿ, ನಾವೇ ಇರ್ತೀವಿ ಒಂದು ಆಫೀಸಲ್ಲಿ ಅಂದ್ಬಿಟ್ಟು ನಾವೇ ಲಿಫ್ಟ್ ಹಾಕ್ಕೊಂಡ್ವಿ ನಾಗರಬಾವಿಲಿ. ಲಿಫ್ಟ್ ಹಾಕ್ಕೊಂಡು ನಾವು ಆಫೀಸ್ ಜಾಯ್ನ್ ಆದ್ವಿ. ಹಾಕೊಂಡು ಆದಮೇಲೆ ನಾವೇನು ಮಾಡೋದು, ಕಸ್ಟಮರ್ ಇನ್ವೈಟ್ ಮಾಡೋದು, ನಮ್ಮ ನಮ್ಮ ಪ್ರಮೋಟ್ ಮಾಡೋದು, ತೋರ್ಸೋದು ಲಿಫ್ಟು. ಅಲ್ಲಿಂದ ಸ್ಟಾರ್ಟ್ ಆಯ್ತು ನಮ್ಮ ಜರ್ನಿ. ತುಂಬ ಚೆನ್ನಾಗೋಯ್ತು. ಅಷ್ಟರಲ್ಲಿ ಏನಾಯಿತು, ಓ ಇವ್ರ ಜೊತೆ ಇದ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಪಾರ್ಟ್ನರ್ಸ್ ಎಲ್ಲ ಬಿಟ್ಟೋದ್ರು. ಆ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ವಾಪಸ್ ಇಸ್ಕೊಂಡು ಅದನ್ನು ಮತ್ತೆ ಇನ್ನೊಂದು ಕಡೆಯಿಂದ, ಹಾಂ ಆವಾಗ ಇವರಮ್ಮ ತುಂಬ ಪರಿಚಯ ಇದ್ರು ನಮಗೆ. ಇದೇ ಏರಿಯಾದಲ್ಲಿದ್ದೆ ನಾನು, ಒಂದು ರೆಂಟ್ ಮನೇಲಿ ಒಂದು ಎರಡು ಸಾವಿರ ಇದೇ ಏರಿಯಾದಲ್ಲಿ ಇಲ್ಲೇ ಇದ್ದೆ.
ಸೇಮ್ ಏರಿಯಾ, ಲಗ್ಗೆರೆ ಸುತ್ತಮುತ್ತ. ಸೊ ಇವ್ರ ಕುಟುಂಬ ಪರಿಚಯ ನಿಮಗೆ?
ಪರಿಚಯ ಹೇಗೆ ಅಂತಂದರೆ, ನಂದು ಕಾಲೇಜು ಟೈಮಲ್ಲೆಲ್ಲ ನಾನು ಶ್ರೀನಗರದಲ್ಲಿದ್ದೆ, ಅದಕ್ಕೆ ನಿಮ್ಮ ಬೇರೆ ಕಡೆ ಇದ್ದೆ.
ಹ್ಞೂ ಹ್ಞೂ ಸೌತ್. ಹಾಂ,
ಸಿಟಿ ಚೆನ್ನಾಗದಲ್ಲ ಅಂತ ಆ ಕಡೆ ಇದ್ವಿ. ಕಾಲೇಜು ನಂದು ಆಫೀಸು ಕೂಡ ಹಂಗೆ ಎಮ್ ಜಿ ರೋಡ್ ಆ ಕಡೆ ನಿಯರ್ ಇತ್ತು, ಎರಡು ಅನ್ ಅನುಕೂಲ ಆಗುತ್ತೆ ಅಂತ ನಾನು ಅಲ್ಲೇ ಇದ್ದೆ. ಅದಾದಮೇಲೆ ಇಲ್ಲಿಗೆ ಶಿಫ್ಟ್ ಆದೆ ನಾನು. ಇಲ್ಲಿ ನಾಗರಬಾವಿ ಆಫೀಸ್ ಆದಾಗ ಕೆಲಸ ಬಿಟ್ಟಾಗ ಶಿಫ್ಟ್ ಆದೆ. ಶಿಫ್ಟ್ ಆದಾಗ ಏನಾಯಿತು, ಇವರು ಇವ್ರ ತಾಯಿ ನಮ್ಮ ಮನೆ ನಮ್ಮನೆ ಇದ್ವಲ್ಲ ಓನರು, ಅವರು ಸ್ನೇಹಿತರು, ಪಕ್ಕದ ಪಕ್ಕದ ರೋಡೇನೆ. ಆಗ ಅವರೆಲ್ಲ ಇವರೆಲ್ಲ ಸ್ಕೂಲ್ಗಳಿಗೂ ಅದಕ್ಕೆಲ್ಲ ಆಗ್ತಾನೆ ಹೋಗ್ತಿದ್ರು, ನಾವೆಲ್ಲ ಅಬ್ಸರ್ವ್ ಮಾಡ್ತಿರ್ಲಿಲ್ಲ, ಏನಿಲ್ಲ. ಸಿ ಆಮೇಲೆ ಹಾಂ ಅಲ್ಲ ನಾನಂದರೆ ನನ್ನ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದೆ ಏಯ್ಟೀನ್ ಇಯರ್ಸ್ ಅಂತ ನೀವು ಅನ್ಕೋಬೋದು.
ನಿಮ್ಮ ನಿಮ್ಮ ಟೆನ್ಷನೇ ನಿಮಗೆ. ಹಾಂ,
ನಾನು when you ಸ್ಟ್ ನೈನ್ಟೀನ್ ಇಯರ್ಸ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗೆ ನನ್ನ ನನ್ನ ಥಿಂಕಿಂಗೇ ಬೇರೆ ಇತ್ತಾಯಿತು ಅವಾಗ.
ಕರೆಕ್ಟ್. ನೀವು ಬಿ ಕಾಮ್ ಫಸ್ಟ್ ಇಯರ್ಸ್. ಕರೆಕ್ಟ್.
ಹಾಂ ನನ್ನ ನಾನು ತೊಗೊಂಬಂದಿದ್ದು ಎರಡು ಶರ್ಟು, ಅದೇ ಹೋಗಿ ಅದು ಅದನ್ನೇ ಹಾಕೊಳ್ಳೋಂಥದ್ದು, ಎರಡು ಪ್ಯಾಂಟು. ನಮ್ಮ ತಂದೆ ಏನಂದರೆ ಏಳನೇ ಕ್ಲಾಸಲ್ಲಿ ಹೊಲಿಸಿದ್ದೆ, ನಾನು ಫಸ್ಟ್ ಸೆಕೆಂಡ್ ಇಯರ್ ಡಿಗ್ರಿವರೆಗೂ ನಾನು ಹಾಕೊಳ್ತಾ ಇದ್ದೆ. ದೊಡ್ಡದಾಗಿ ಹೊಲಿಸಿದ್ರು, ಏಯ್ ಹಾಕೊಳ್ಳೋ ಮಂಡಿವರೆಗೂ ಹಾಕೊಂಡು ಬೆಳೆ ಹುಡುಗರು ದೊಡ್ಡದು ಹಾಕೋಬೇಕು ಅಂತ. ಇನ್ನೂ ಒಂದು ಎರಡು ಶರ್ಟ್ ಇಟ್ಟಿದ್ದು ನೀವು ಮೊನ್ನೆನೂ ಊರು ತೊಗೊಂಡೋಗಿಟ್ಟೆ, ಇಲ್ಲಿದ್ರೆ ಇವಳು ಹಾಳು ಮಾಡ್ಬಿಡ್ತಾಳೆ, ಅವ್ರು ಇವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸಿ ಎರಡು ಪ್ಯಾಂಟು, ಎರಡು ಚಡ್ಡಿ, ಎರಡು ಶರ್ಟ್, ಇದು ನಂದು ಜರ್ನಿಯಿಂದ. ಅದು ನಂಬ್ತಿರೋ ಬಿಡ್ತಿರೋ, ಸಿ ಫೋರ್ ಇಯರ್ಸ್ ನಾನು ಅಷ್ಟೇ ಅದೇ ಬಟ್ಟೆಲ್ಲಿ ನಾನು ಮೇಂಟೈನ್ ಮಾಡಿದ್ದೀನಿ. ಒಂದು ನಾಲ್ಕು ಶರ್ಟ್, ಇನ್ನೊಂದು ಎರಡು ಶರ್ಟ್ ಊರಿಂದ ತೊಗೊಂಬಂದಿದ್ದೇನೆ. ಒಂದು ಬಟ್ಟೆ ನಾವು ಇಲ್ಲಿ ಪರ್ಚೇಸ್ ಮಾಡಿರಲಿಲ್ಲ. ಸಿ ಆ ಟೈಮಲ್ಲಿ ಸಿ ಅಷ್ಟು ಡಿಫಿಕಲ್ಟ್ ಇತ್ತು. ಆದರೆ ಬಂದ್ಬಿಟ್ಟಿದ್ದೀವಿ, ಏನೋ ಒಂದು ಮಾಡಬೇಕು ಅನ್ನೋದು ಹಂಗೆ ಜರ್ನಿ ಸ್ಟಾರ್ಟ್ ಆಯಿತು. ಓಕೆ, ಅದು ಅಲ್ಲಿಗೆ ಸ್ಟಾಪ್ ಮಾಡಿ ಅದನ್ನು. ಸಿ ಅದಾದಮೇಲೆ ಇವ್ರ ತಾಯಿ ಪರಿಚಯ ಆದರು. ಪರಿಚಯ ಅಂದ್ರೆ ಏನು, ಸಿ ಹಳ್ಳಿ ಹುಡುಗ, ಈ ಏನೋ ಅವ್ರ ಮನಸ್ಸಲ್ಲಿ ಇದ್ದಿದ್ದು. ಸಿ ಇವ್ರು ಹೇಳಾರಲ್ಲ ನಮ್ಮ ಓನರು, ಏ ಒಳ್ಳೆ ಹುಡುಗ, ಈ ಥರ ಕಷ್ಟಪಡ್ತಾರೆ ಹಾಗೆ ಹೀಗೆ ಅಂತ. ಹಾಗಾಗಿ ಇವ್ರ ಅಮ್ಮನ ಹತ್ರ ಸ್ವಲ್ಪ ಅಮೌಂಟ್ ಇಸ್ಕೊಂಡಿದ್ದೆ ನಾನು ಅವಾಗ, ಅವ್ರಿಗೆ ರಿಟರ್ನ್ ಮಾಡಲಿಕ್ಕೆಲ್ಲ ಇವ್ರ ಅಮ್ಮನೇ ಹೆಲ್ಪ್ ಮಾಡಿದ್ರು ಆ ಟೈಮಲ್ಲಿ. ಹಾಗಾಗಿ ಆಮೇಲೆ ಇವ್ರ ತಂದೆನೂ ಕೂಡ ನಮ್ಮ ಕಂಪ್ನಿಲಿ ಕೆಲ್ಸಕ್ಕೆ ಜಾಯ್ನ್ ಆಗಿದ್ರು.
ಅದು ಆ ದೊಡ್ಡ ಜರ್ಮನ್ ಕಂಪ್ನಿ, ನಿಮ್ಮದೇ ಕಂಪ್ನಿ, ನಿಮ್ಮ ಕಂಪ್ನಿಗೆ
ಇಲ್ಲ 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 ನಮ್ಮ ಕಂಪನಿಗೆ. ಸಿ ಇವರೆಲ್ಲ ಬೇರೆ ಕಡೆ ಕೆಲಸ ಮಾಡ್ತಿದ್ರು. ಆ ಇದ್ರ ಮೇಲೆ ನಮ್ಮವರೊಬ್ರು ಬೇಕಿತ್ತು ಅಂದ್ರೆ ಇವ್ರ ತಂದೆ ತುಂಬ ಟ್ರಸ್ಟಲ್ಲಿದ್ದರು, ತುಂಬ ತುಂಬ ನಂಬಿಕಸ್ಥ ಮನುಷ್ಯ. ಆಗ ನಾನೇನು ಮಾಡಿದೆ, ಆಫೀಸ್ಗೆ ಇವ್ರ ತಂದೆನೂ ಹಾಕ್ಕೊಂಡೆ. ಹಾಗಾಗಿ ನನಗೆ ಅವ್ರ ಹತ್ರ ಅಮೌಂಟ್ ತೊಗೊಂಡು ನಾನು ಸ್ಟಾರ್ಟ್ ಮಾಡಿದ್ದು ಇನ್ನೊಂದು ಸೆಕೆಂಡ್ ಆಫೀಸ್ನ. ಆಮೇಲೆ ಪಾರ್ಟ್ನರ್ಸ್ ಎಲ್ಲ ಹೋದರು. ಆವಾಗ ನನ್ನ ಜ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯ್ತು ನಮ್ಮದು. ಟೂ ತೌಸಂಡ್ ಲೆವೆನ್ ಸ್ಟಾರ್ಟ್ ಆಯ್ತು ಆವಾಗ. ಆಗ ನಮ್ಮದು ತುಂಬಾ ಆರ್ಡ್ರ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಂದು ಯಾವಾಗ ಫ್ರೀ ಲಿಫ್ಟ್ ಕೊಟ್ಟಿದ್ವಲ್ಲ ಕಸ್ಟಮರ್ ಅವರು ನಮ್ಮ ಬಿಲ್ಡಿಂಗಿಗೆ, ಅದಾದಮೇಲೆ ತುಂಬ ಚೆನ್ನಾಗಿ ಆರ್ಡರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದು ಪಿಕಪ್ ಆಯಿತು.
ಪಿಕಪ್ ಆಯಿತು. ವಾವ್.
ತುಂಬ ಅಂತಂದರೆ almost two thousand eleven to thirteen ಇವಾಗಾದ್ರೂ ಸುಮಾರು ಲಿಫ್ಟ್ಸ್ ಕಂಪನಿ ಇದೆ, ಅವಾಗ ಇರಲಿಲ್ಲ. ಎಮ್ ಎನ್ ಸಿ ಕಂಪನಿ ಬಿಟ್ಟರೆ ನಮ್ಮದೊಂದು ನಾಲ್ಕೈದು ಕಂಪನಿಗಳು ಮಾತ್ರ ಇದ್ವು.
ಸೊ ಈಗ ನಾವು
ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ ಧೈರ್ಯವಾಗಿ ಸ್ಟಾರ್ಟ್ ಮಾಡಿದ್ದು ನಾವೇನೆ. ಅಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಆಯಿತು. ಎಲ್ಲರೂ ತಿರುಗಿ ನೋಡೋ ಥರ ಮಾಡಿದ್ದು ಅಂತ ಒಂದು ನಾಲ್ಕು ಕಂಪನಿಯವ್ರು ನಾವು ಆವಾಗ ಆ ಪೀರಿಯಡಲ್ಲಿ ಟೂ ತೌಸಂಡ್ ಫೋರ್ಟೀನ್ ಅಷ್ಟೊತ್ತಿಗೆ M N C company eighty ninety percent shares ten percent ಇತ್ತು ನಮ್ಮದೆಲ್ಲ ಇನ್ ಲೋಕಲ್ ಕಂಪನೀಸ್ದೆಲ್ಲ. ತ್ರೀ ಇಯರ್ಸಲ್ಲಿ ninety percent Indian companies share ten percent M N C ಥರ ಆಯಿತು ನಮ್ಮ, ಎಸ್ಪೆಷಲಿ ಇಂಡಿಯಾದಲ್ಲಿ ಬೆಂಗಳೂರಲ್ಲಿ. ಅಲ್ಲಿವರೆಗೂ ಇರಲಿಲ್ಲ, ಯಾಕಂದರೆ ಯಾರೂ ಧೈರ್ಯ ಮಾಡ್ತಿರ್ಲಿಲ್ಲ. ಸಿ ಏನೋ ಎಮ್ ಎನ್ ಸಿ ಕಂಪನಿಯಲ್ಲಿ ಕೂಡ ವರ್ಕ್ ಮಾಡೋದು ನಾವುಗಳೇ. ಸಿ ಅದು ಬೇಕಾಗಿರೋಂಥ ಇನ್ವೆಸ್ಟ್ಮೆಂಟ್ಸು, ಬೇಕಾಗಿರೋಂಥ ಥಿಂಗ್ಸು, ಬೇಕಾಗಿರೋಂಥ ಏನು ಯಾವ ಥರ ಮೆಟೀರಿಯಲ್ಸ್ ಎಲ್ಲಿ ತರಬೇಕು ಅನ್ನೋದು ಮಾತ್ರ ಗೊತ್ತಿತ್ತು ಗೊತ್ತಿರಲಿಲ್ಲ ಅಷ್ಟೇ. ಹಾಗಾಗಿ ನಾವೆಲ್ಲ ಸ್ಟಾರ್ಟ್ ಮಾಡಿದ್ವಿ, ಮುಗೀತು, ತುಂಬ ಚೆನ್ನಾಗಿ ಹೋಯ್ತು. ಆವಾಗಲೇ ಸ್ಟಾರ್ಟ್ ಮಾಡಿದ್ದು ನಾವು ಇಬ್ಬರಿಂದ, ನಾನು ಮತ್ತು ಇವ್ರ ತಂದೆ ಹಾಕೊಂಡು ಸ್ಟಾರ್ಟ್ ಮಾಡಿದ್ದು. ಎಲ್ಲಿಗೆ ಹೋಯ್ತು ಅಂತಂದರೆ ಅದು ನಾನು ಟೂ ತೌಸಂಡ್ ಟ್ವೆಲ್ ಅಷ್ಟೊತ್ತಿಗೆ ಅರೌಂಡ್ ಒಂದು around one one hundred change employees ಇದ್ರು ನನ್ನಲ್ಲಿ ಅವತ್ತು. So one twenty one one thirty employees ಇದ್ರು ಅವತ್ತು. ಅವಾಗ ಮತ್ತೆ ನಾವೊಂದು ಸಣ್ಣದಾಗಿ ಫ್ಯಾಕ್ಟ್ರಿ ಮಾಡಿದ್ವಿ, ಸ್ಮಾಲ್ ಆಗಿ ಫ್ಯಾಬ್ರಿಕೇಷನ್ ನಮ್ಗೆ ಏನು ಬೇಕೋ ಅದು ಮಾಡ್ಕೊಳ್ಳೋಣ ಅಂತ. ಹಾಗೆ ಹಾಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿ ಟೂ ತೌಸಂಡ್ ಫೋರ್ಟೀನ್ಗೆ ನಾವು ಈ ಕಡೆ ಬಂದು ಓನಾಗಿ ಮಾಡೋಕ್ಕೆ ಸ್ಟಾರ್ಟ್, ಓನಾಗಿ own office, own in infrastructure, own experience centers. ಇಂಡಿಯಾದಲ್ಲೇ first time experience centres ಮಾಡಿದ್ವಿ. ಅಲ್ಲಿವರೆಗೂ ಏನಿಲ್ಲ, ಎಲ್ಲೋ ಕರ್ಕೊಂಡೋಗಿ ಲಿಫ್ಟ್ ತೋರಿಸ್ಬೇಕಿತ್ತು. ಏನು ಕಸ್ಟಮರ್ ಕೇಳ್ತಾರೆ, ಸಿ ನಮ್ಮ ನಮ್ಮ ಮನೆಗೆ ನನ್ನ ನನ್ನ ಮನೆಗೆ ಈ ಥರ ಒಂದು ಬ್ಲ್ಯಾಕ್ ಮಿರರ್ ಬೇಕು, ಒಂದು ಗೋಲ್ಡ್ ಬೇಕು, ಒಂದು ಇನ್ನೊಂದು ಬೇಕು, ನನಗೆ ತೋರಿಸಿ ಅಂತ ಬಂದಾಗ ಯೋಚನೆ ಮಾಡಿದ್ವಿ. ಅಲ್ಲಿವರೆಗೂ ನಾನು ಆಸ್ತಿ ಏನೋ ಮಾಡ್ಕೊಳ್ಳಿಲ್ಲ. ನನ್ನ ಆಸ್ತಿ ಎಲ್ಲ ಅಂದರೆ ಇನ್ವೆಸ್ಟ್ಮೆಂಟ್ಸೇ. ಎಷ್ಟೇ ಸಂಪಾದನೆ ಬಂದರೂ ಪ್ಲಸ್ ಟೆನ್ ಪರ್ಸೆಂಟ್ ಕಂಪನಿಗೆ ಹಾಕು, ಕಂಪನಿಗೆ ಹಾಕು, ಕಂಪನಿಗೆ ಹಾಕು. ಸ್ಟಿಲ್ ಸ್ಟಿಲ್ ಟುಡೇ ಅದನ್ನೇ ಹೇಳ್ತಾರೆ ಎಲ್ಲರೂ. ಈಗ ಏನೋ ಮಾರ್ರೆ ದುಡ್ಡಿದ್ದೆಲ್ಲ ಇಷ್ಟ ಆಗ್ತೀಯಾ, ನೆಸಿಟಿ ಇದೆಯಾ ಅಂತ. ನೋ, ನನಗೇನು ಅಂತಂದರೆ ಏನೋ ಮಾಡಬೇಕಿನ್ನು, ಇನ್ನೂ ಹಾಕಬೇಕು.
C why not? ಯಾವತ್ತೂ ನಾವೊಂದು ದುಡಿಮೆನ ನಂಬಿ ನಾವು ಇನ್ವೆಸ್ಟ್ ಮಾಡ್ತೀವಿ, ಇವತ್ತವರೆಗೂ ಫೇಲ್ಯೂರ್ ಆಗಿರೋ ಚಾನ್ಸ್ ಝೀರೋ ನನ್ನ ನನ್ನ ನೋಡಿದ ಮಟ್ಟಿಗೆ. ಸಿ ಅದನ್ನು ಇವತ್ತಿಗೂ ಆ ಇನ್ವೆಸ್ಟ್ಮೆಂಟ್ಸ್ ಇದಕ್ಕೂ ಕೂಡ ಆಗ್ತಾದೆ. ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಅಂತ ಮಾಡಿದ್ವಿ ಕಸ್ಟಮರ್ಸ್ಗೆ.
ಸೊ ಅಂದರೆ ಲೈವ್ ಬಂದು ನೋಡ್ಬೋದು ನಾವು.
ಹಾಂ, ಅಫ್ಕೋರ್ಸ್ ನಮ್ಮ ಆಫೀಸಲ್ಲಿ ಹಾಂ ಒಂದು ಅರೌಂಡ್ ಒಂದು ತರ್ಟಿ ಪ್ಲಸ್ ಮಾಡಲ್ಸ್ ಒಂದೇ ಬಿಲ್ಡಿಂಗಲ್ಲಿ.
ಅಂದರೆ ಬೇರೆ ಬೇರೆ ಥರದ ಲಿಫ್ಟ್ಗಳು ಮೂವತ್ತು ಪ್ಲಸ್ಸು.
ಹಾಂ, ಮೂವತ್ತು ಪ್ಲಸ್ ಡಿಸೈನ್ಸ್ ಕ್ಯಾಬಿನ್, ಒಂದು ಟ್ವೆಂಟಿ ಪ್ಲಸ್ ಡೋರ್ಸ್, ಬಟನ್ಸ್ ಒಂದು ಫಿಫ್ಟೀನ್ ಟೆನ್ ಟ್ವೀಟ್ ಇದು ಲೈವ್ ಸೇಫ್ಟಿ, ಮತ್ತು ಇನ್ನೊಂದು ಥರ ಹೋಮ್ ಲಿಫ್ಟ್ ಬೇಕಾಗಿರೋಂಥದ್ದು ಟ್ರಾವೆಲ್ ಮಾಡಲಿಕ್ಕೆ, ಇನ್ನೊಂದು ರೆಗ್ಯುಲರ್ ಕಮರ್ಷಿಯಲ್ ಲಿಫ್ಟ್ ಬೇಕಾದರೆ, ಸಿ ಅದೆಲ್ಲನೂ ಕೂಡ ಲೈವ್ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಅಂತ ಮಾಡಿದ್ವಿ. ಪ್ಲಸ್ ಅವೇರ್ನೆಸ್, ಏನು ನೋಡಬೇಕು ಗ್ರಾಹಕರು, ಕಸ್ಟಮರ್ಸು ಯಾವುದು ನೋಡಬೇಕು, ಬರೀ ದುಡ್ಡು ನೋಡ್ ದುಡ್ಡು ಏ ಎಷ್ಟಪ್ಪ ಇಷ್ಟ ಇಷ್ಟ, ಓ ಇವ್ರದ್ದು ಜಾಸ್ತಿನಾ ಇವ್ರದ್ದು ಕಡಿಮೆನಾ, ಯಾಕೆ ಅದನ್ನು ಕಂಪ್ಯಾರಿಸನ್ ಏನು ಮಾಡಬೇಕು, ಈ ಕಸ್ಟಮರ್ಸ್ ಏನು ನೋಡಿ ಲಿಫ್ಟವ್ರಿಗೆ ಆರ್ಡರ್ ಕೊಡಬೇಕು ಅಂತೇಳಿ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಅಂತ ಮಾಡಿದ್ವಿ. ಆ ಅದರಿಂದ ಏನಾಗುತ್ತೆ ಅಂದರೆ ಕಸ್ಟಮರ್ಗೆ ಅವ್ರ ಮನೆ ಥೀಮ್ಗೆ ಕಷ್ಟ ಕಲರ್ ಮ್ಯಾಚ್ ಮಾಡ್ಕೋಬೋದು, ನಮ್ಗೆ ಈ ಪ್ಯಾಟರ್ನ್ ಬೇಕು ಈ ಪ್ಯಾಟರ್ನ್ ಮಾಡ್ಕೋಬೋದು, ಮತ್ತು ಸೇಫ್ಟಿ ಹೆಂಗೆ ಆ್ಯಕ್ಟಿವೇಟ್ ಆಗುತ್ತೆ, ಯಾವ ಟೆಕ್ನಾಲಜಿ ಲಿಫ್ಟಲ್ಲಿದೆ, ಅದನ್ನೆಲ್ಲ ಲೈವ್ ಆಗಿ ನಾವು ಮಾಡಿದ್ವಿ. ಸಿ ಆಗ ನಮ್ಮ ಕಂಪನಿ ಒಂದು ಟಾಪ್ ಮೋಸ್ಟ್ ಕಂಪನಿ, ಒಂದು ಟಾಪ್ ಪೊಸಿಷನ್ಸ್ಗೆ ಬರಲಿಕ್ಕೆ ಹೆಲ್ಪ್ ಆಯಿತು. ಸುಮಾರು ಅವಾರ್ಡ್ ಕೂಡ ತೊಗೊಂಡ್ವಿ ನಮ್ಮ ಕಂಪನಿಗೆ. ಸುಮಾರು ಒಂದು ದೊಡ್ಡ ದೊಡ್ಡ ಒಂದು ಫರ್ಮಿಂದ ಅವಾರ್ಡ್ ಕೊಟ್ಟರು, ನಮ್ಮ ಟೈಮ್ಸ್ ಗ್ರೂಪಿಂದ ಕೊಟ್ಟರು, ಡೆಕ್ಕನ್ ಅವ್ರು ಕೊಟ್ಟರು, ನಮ್ಮ ಸುವರ್ಣ ನ್ಯೂಸ್ ಚಾನಲ್ ಅವರು ಕೂಡ ಕೊಟ್ಟರು. Best elevator company, best safest elevators, ಏನು ಇಂಡಿಯಾದಲ್ಲಿ best aesthetics award from builders ಅಸೋಸಿಯೇಷನಿಂದ, architect ಅಸೋಸಿಯೇಷನಿಂದ, ಮತ್ತು ಸೇಫೆಸ್ಟ್ ಎಲಿವೇಟರ್ಸ್ ಇನ್ ಇಂಡಿಯಾ ಅಂತ ನಮ್ಮ ಗೌರ್ಮೆಂಟಿಂದ ಸುಮಾರು ಅವಾರ್ಡ್ಗಳು ಬಂತು ನಮ್ಮ ಕಂಪನಿಗೆ. ಟಿಲ್ ಲಾಸ್ಟು ಕೂಡ ನಮಗೆ ದುಬೈಲಿ ಅವಾರ್ಡ್ ಕೊಟ್ಟರು, ಇಂಡಿಯಾ ದುಬೈ ಇಂಟರ್ನ್ಯಾಷನಲ್ ಅವಾರ್ಡ್ ಅಂತೇಳಿ. We started business in Dubai also. ನಮ್ಮ ಈಗ ದುಬೈಲೂ ಕೂಡ ಮಾಡ್ತಾಯಿದ್ದೀವಿ, ಮತ್ತು ಶ್ರೀಲಂಕಾ, ಸಿ ಈ ಇಂಡಿಯನ್ ಎಮ್ ಎನ್ ಸಿ ಲೆವೆಲಿಗೆ ಬಂದು ನಿಂತಿದೆ ನಮ್ಮ ಕಂಪನಿ ಇವತ್ತಿಗೆ. ಈಗ ಹೈಯರ್ ಮಾಡ್ಕೊಳ್ತಾ ಇದ್ದೀವಿ ಎಲ್ಲ ದುಬೈಗೂ ಕೂಡ.
ಓಕೆ
ಇವಾಗೆಲ್ಲ ಫ್ಲಡ್ ಆಯ್ತು, ಮಳೆ ಬಂತಿದ್ದಾಯ್ತಿಲ್ಲ ಅಂದರೆ ಇಷ್ಟೊತ್ತಿಗೆ ನಾವು ಬ್ರ್ಯಾಂಚ್ ಓಪನ್ ಮಾಡಬೇಕಾಯ್ತು. ಡಾಕ್ಯುಮೆಂಟರಿ ನಡೀತಾ ಇದೆ, ಅಲ್ಲಿ ಶಾರ್ಟ್ಲಿ ಓಪನ್ ಮಾಡ್ತಾ ಇದ್ದೀವಿ.
ಓಕೆ ಎಷ್ಟು ಜನ ಇದ್ದಾರೆ ಎಂಪ್ಲಾಯೀಸ್?
ಇವಾಗ ಅರೌಂಡ್ ಇನ್ ಆ್ಯಂಡ್ ಔಟ್ ಎಲ್ಲ ಒಂದು ಸರ್ವಿಸ್ ಎಲ್ಲ ಸೇರಿ ಒಂದು ಫೋರ್ ಹಂಡ್ರೆಡ್ ಪ್ಲಸ್ ಇದ್ದಾರೆ ಇವಾಗ.
ವಾ,
ಇನ್ನು ಕಾಂಟ್ರಾಕ್ಟ್ ಅದು ಇದು ಕೆಲವೊಂದು ಬೇರೆ ಇದೆ.
ಎಷ್ಟು ಲಿಫ್ಟ್ ಹಾಕಿರ್ಬೋದು ಇಲ್ಲಿ?
ಅರೌಂಡ್ ಇವಾಗ ತ್ರೀ ತೌಸಂಡ್ ಪ್ಲಸ್ ಇದೆ ಇವಾಗ ನಮ್ಮದು. ಹಾಂ ಹಾಂ ಹೌದು, ಮೂರು ಸಾವಿರ ಲಿಫ್ಟ್ಸ್ ಇದೆ.
ಮೂರು ಸಾವಿರ ಲಿಫ್ಟ್ ಈ ಹದಿನಾಲ್ಕು ವರ್ಷದಲ್ಲಿ, ಎರಡು ಸಾವಿರದ ಹತ್ತರಿಂದ.
ಹಾಂ ಹೌದು, ನಮ್ಮದು ಹೌದು ಎರಡು ಸಾವಿರದ ಹತ್ತು ಆಕ್ಚುಲಿ ಸ್ಟಾರ್ಟ್ ಆಗಿದೆ ಹನ್ನೊಂದು.
ಸೊ ಹದಿನಾಲ್ಕು ವರ್ಷ ಆಯಿತು.
<laughs> ಹೌದು. ಹ್ಞೂ ಅಂತೂ ನಿಮಗೆ ಕಂಪ್ಯಾರಿಸನ್ ಮಾಡ್ತು ಅಂತಂದರೆ it's equal to M N C, any of the top brand company.
Okay,
ಅಷ್ಟು ನಂಬರ್ಸ್ ಫಿಗರ್ಸ್ ನಮ್ಮ ಎಲಿವೇಟ್ರಲ್ಲಿ ನಮ್ಮಲ್ಲಿ ಇನ್ಸ್ಟಾಲ್ ಮಾಡಿಬಿಟ್ಟಿದ್ದೀವಿ.
ಒಂದು ಬೃಹತ್ ಎಮ್ ಎನ್ ಸಿ ಕಂಪನಿ ಏನು ಕೆಲಸ ಮಾಡ್ಬೋದು ಅದನ್ನು ಕನ್ನಡಿಗಾಗಿ ತಾವು ಮಾಡಿದ್ವಿ.
ಹಾಂ, ಅಫ್ಕೋರ್ಸ್ ಹೌದು ಇದೆ. ಹೌದು, <laughs> ಅದು ನಾವು ಒಬ್ಬರಿಂದ ಸಾಧ್ಯ ಅಂತ ಹೇಳಲಿಕ್ಕಾಗಲ್ಲ.
Very nice.
ನಮ್ಮ ಹತ್ರ ಇರುವಂಥ ಟೆಕ್ನಿಷಿಯನ್ಸ್ ಆಗ್ಬೋದು, ಟ ಈ ಸೇಲ್ಸ್ ಟೀಮ್ ಆಗ್ಬೋದು, ಇನ್ಸ್ಟಲೇಷನ್ ಟೀಮ್ ಆಗ್ಬೋದು, ಎಲ್ಲರೂ ಪಾಸ್ಟ್ ಟೆನ್ ಪ್ಲಸ್ ಇಯರ್ಸಿಂದ ಇರೋರು ಸುಮಾರು ಜನ ಇದ್ದಾರೆ ನಮ್ಮಲ್ಲಿ. ಸಿ ಅವರು ಇದು ಏನಂತಾರೆ, ನಮ್ಮ ಕಂಪನಿಗೆ ಎಂಪ್ಲ ಎಂಪ್ಲಾಯ್ಸ್ are the assets ಅಷ್ಟೇ. ಎಂಪ್ಲಾಯರ್ಸ್ are the assets. ನಮ್ಮ ಕಂಪನಿಗೆ ಅಸೆಟ್ಸ್ ಯಾರು ಅಂತಂದ್ರೆ ನಮ್ಮ ಎಂಪ್ಲಾಯ್ಸ್. ಏಯ್ಟಿ ಪರ್ಸೆಂಟ್ ಅವ್ರದ್ದು, ಅವ್ರದ್ದಿಲ್ಲ ಅಂದ್ರೆ ನಾವೇನು ಮಾಡ್ಲಿಕ್ಕಾಗೋದಿಲ್ಲ. ಮತ್ತು ಇನ್ನೊಂದು ಏನಂತಾರೆ, ನಮ್ಮ ಕಂಪನಿಯಲ್ಲಿ twenty four bar seven service ಕೊಡ್ತಾರಂಥ company ನಮ್ಮದೇ ಪ್ರೆಸೆಂಟ್ ಇವಾಗ ಇರುವಂಥದ್ದು. ಅದಕ್ಕೆ ಟೀಮ್ ಸಪ್ರೇಟ್ ಮಾಡಿಬಿಟ್ಟಿದೆ.
ಓಕೆ,
ಯಾಕೆಂದರೆ ಇದೊಂದು ಎಸೆನ್ಷಿಯಲ್ ಅಲ್ವಾ, ಯಾವ ಟೈಮಲ್ಲಿ ಹಿಂಗೆ ಅಂತ ಹೇಳಲಿಕ್ಕಾಗಲ್ಲ. ಸಿ ಮೋರ್ ಎವರ್ ನೆಕ್ಸ್ಟು ಹೇಳ್ತೀನಿ ನಾನು, ಅದು ಟೆಕ್ನಿಕಲ್ ನಮ್ದು ಏನು ಅಂತೇಳಿ ನಮ್ಮ ಆಫೀಸ್ಗೆ ಹೋದಾಗ ಹೇಳ್ತೀನಿ.
ಅಲ್ಲಿ ಹೋಗೋಣ. ಹಾಂ,
ಅದು ನೆಕ್ಸ್ಟ್ ಬರುತ್ತೆ ನಿಮಗೆ. ನಮ್ಮ ಲಿಫ್ಟು ಬ್ರೇಕ್ ಡೌನೇ ಬರ್ದಂಗೆ ಮಾಡಿಬಿಟ್ಟಿದ್ವಿ. ಅದಕ್ಕೆ ಆದಂಥ ಬೇರೆ ಟೆಕ್ನಾಲಜಿನೇ ಯೂಸ್ ಮಾಡ್ತಾ ಇದೀವಿ ಇವಾಗ.
ಅದು ಬ್ರೇಕ್ ಡೌನೇ ಆಗಲ್ಲ,
ಆಗೋದೇ ಇಲ್ಲ, ಆ ಥರ ಪ್ಲ್ಯಾನ್ ಮಾಡಿ ಎನಿಥಿಂಗ್ ಏನೇ ಆದ್ರೂ ಕೂಡ ಲಿಫ್ಟಲ್ಲಿ ಯಾರೂ ಸಿಕ್ಕಾಕೊಳ್ಳೋಂಗೆ ಇಲ್ಲ, ಆ ಆಪ್ಷನ್ಸ್ ಮಾಡಿಬಿಟ್ಟಿದ್ದೀವಿ.
ಡೇಂಜರ್ ಸಮಸ್ಯೆನೇ ಇಲ್ಲ.
ಈ ನಥಿಂಗ್ ಫಿ ಏನೋ ಫಿಯರ್ ಮಾಡ್ಕೊಳ್ಳೋಂಥದ್ದು, ಓ ಪ್ಯಾನಿಕ್ ಆಗೋವಂಥದ್ದು, ಸಿಕ್ಕಾಕೊಂಬಿಟ್ರೆ ಏನು ಮಾಡೋದು ಅನ್ನೋದು ಈ ಫೀಲೇ ಇಲ್ಲ. ಆ ಥರ ಇವಾಗ ಒಂದು ಟೆಕ್ನಾಲಜಿ ಅನ್ನ ತಂದು ಇಟ್ಬಿಟ್ಟಿದ್ದೀವಿ ಇವಾಗ. ಅದು ಒನ್ ಮೋರ್ ನಮಗೆ ಎನರ್ಜಿ ಇವಾಗ ಬೂಸ್ಟರ್ ಇದ್ದಾಗೆ ನಮಗೆ ಈಕೋ ಪ್ಲಾನೆಟ್ಗೆ. ಹಾಗೆ Ecoplanet Elevators International Private Limited ಅಂತ ಓಕೆ ನಮ್ಮ company.
ಸೊ ಕಂಪ್ನಿ ಹೆಸರೇನಂದರೆ ಓಕೆ,
Eco in the sense ಏನೋ ಒಂದು ಸ್ವಲ್ಪ ನಮ್ಮದೆಲ್ಲ ಸ್ಮಾರ್ಟ್ ಡಿವೈಸ್, ಮತ್ತು ನಮ್ಮದು ಪವರ್ ಕ ಸೇವಿಂಗ್ ಮೋಡ್ ಇದೆ, ಅದಕ್ಕೆಲ್ಲ ಸಪ್ರೇಟ್ ಇದೆ. ಅದಕ್ಕೊಂದು ನಿಮಗೊಂದು ಲೈವಾಗಿ ಕೊಟ್ಬಿಡ್ತೀನಿ, ಅದು ನಿಮ್ಮ ನಿಮ್ಮ ಮುಖಾಂತರ ಬೇರೆ ಕಸ್ಟಮರ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ.
ಎಕ್ಸ್ಪೀರಿಯನ್ಸ್
ಏನನ್ನ ನೋಡಿ ತೊಗೋಬೇಕು, ಏನನ್ನ ಕೇಳಬೇಕು. See, it's a hard earned money ಇರುತ್ತೆ.
knowledge ತಗೊಳ್ಳಿ ಅಂತ.
ನಿಮ್ಗೇನು ವುಡ್ ಡಿಸೈನ್ಸಾ, ಸ್ಕ್ರಾಚ್ ಪ್ರೂಫಾ, ಮಕ್ಳಿರುತ್ತಾ ನಮ್ಮದೆಲ್ಲ ನೀವು ಕೀ ತೊಗೊಂಡು ಸ್ಕ್ರಾಚ್ ಆದರೂ ಸ್ಕ್ರಾಚ್ ಆಗೋದಿಲ್ಲ. ಸಿ ಆ ಪ್ಯಾಟ್ರನ್ಸು, ತಮ್ಮ ಮಾರ್ಕ್ ಬರೋದಿಲ್ಲ.
ಓ ಹೌದಾ?
ಈ ಒಳಗಡೆ ಎಲ್ಲ ಏನು ಕಾಣಿಸ್ತಿದೆ ಲೀಫೆಲ್ಲ,
ಅದಕ್ಕೆ ಅಂತ ಸಪ್ರೇಟ್ ಡಿಸೈನ್ಸ್ ಇರುತ್ತೆ.
ಹಾಂ,
ಇಟ್ಸ್ ಎಲ್ಲ completely scratch proof with mirror finish. ಅದು
ಸೊ ಈಗ ಹೋಗಿ ಕೀ ತಗೊಂಡು ಗೀಚರ್ ಏನಾಗಲ್ಲ.
ಆ ಅದಾಗೋದಿಲ್ಲ. ನೈಂಟಿ ಪರ್ಸೆಂಟ್ ಆಫ್ the ಏನು ನೋಡ್ತೀರಾ ನೀವು, ninety percent of the ಸ್ಕ್ರಾಚ್ನ avoid ಮಾಡುತ್ತೆ ಅದೆಲ್ಲ ಒಳಗಡೆ ಇರೋದು.
ಓಕೆ
ಆ ಥೀಮ್ ಎಲ್ಲ ಏನಿದೆ ಹ್ಞೂ ಸಿ ಈ ತಿ ಇದೆಲ್ಲ ನಿಮ್ಗೆ ಏನು ನೋಡ್ತಿದ್ರೆ ಇದು ಇದೆಲ್ಲ ಇದೆಲ್ಲ ಸ್ಕ್ರಾಚ್ ಆಗೋದಿಲ್ಲ. ಇದೆಲ್ಲ ಎಚಿಂಗ್ ಡಿಸೈನ್ಸ್. ಏನು ಈ ಫಿನಿಶಸ್ ನೋಡ್ತೀರಾ, ಇದು ನಿಮಗೆ ಸುಮಾರು ಕಲರ್ಸಲ್ಲೂ ಸಿಗುತ್ತೆ. ನಿಮ್ಗೆ ಕಸ್ಟಮೈಸ್ ಗೋಲ್ಡ್ ಬೇಕಾ, ರೋಸ್ ಗೋಲ್ಡಾ, champagne, black, it's whatever themes. See ಈ ಈ ಈ ಥರ ನಿಮಗೆ ಡಿಸೈನ್ ಸಿಗುತ್ತೆ. ಮತ್ತು ಇದೆಲ್ಲ ನಂಬರ್ ಏಯ್ಟ್ ಫಿನಿಶಸ್ ಮಿರರ್. ನಿಮ್ಮ ಮನೇಲಿರೋಂಥ ಗಾಜ್ ಕನ್ನಡಿ ಹೇಗೆ ನೋಡ್ತೀರಲ್ಲ, ಆ ಥರ ಎಕ್ಸಾಕ್ಟು ಮಿರರ್ ಡಿಸೈನ್ಸ್ ಇದೆಲ್ಲ.
ಓಕೆ.
ಈ ಮಿರರ್ ಕಾಣಿಸುವಂಥದ್ದು. ಲಿಫ್ಟ್ ಬಗ್ಗೆ ಕೇಳ್ತು ಅಂದರೆ ಬೇಕಾ ಸಂಜೆವರೆಗೂ ನಾವು ಹೇಳ್ಬೋದು.
ಸೊ ಮೇಡಮ್ ಹೇಳಿ ಮೇಡಮ್, ಯಾವ ವರ್ಷ ಮದುವೆ ಆಗಿದೆ ಹೇಳಿ ಮೇಡಮ್?
ಅದೊಂದು ದೊಡ್ಡ ಸ್ಟೋರಿ ಇದೆ.
ಹಾಂ,
ಆ್ಯಕ್ಚುಲಿ ನಾನು ಇವರ ಒಬ್ರು ಇವ್ರ ರಿಲೇಟಿವ್ನ ಇನ್ನೊಬ್ರು ಮದುವೆ ಆಗಬೇಕಿತ್ತು. ಇವರಮ್ಮ ಬೇರೆಯವ್ರನ್ನ ತೋರಿಸಿದ್ರು.
ಹೌದಾ?
ಹಾಂ, ಸೈಡ್ಗೆ ಹೋಗು. ಅಲ್ಲಿ ಇವರಮ್ಮ ಒಂದು ಎರಡು ಮೂರು ಹೆಣ್ಣು ತೋರಿಸಿದ್ರು ಕೂಡ ನಮಗೆ, ಹಾಂ ಏ ಒಳ್ಳೆ ಹುಡುಗ ಮಾಡ್ಕೊಳ್ಳಿ ಅಂತ.
ಹಾಂ, ಓಕೆ.
ನನ್ನ ಹತ್ರ ಏನೂ ಇರಲಿಲ್ಲ, ಟು ಫ್ರ್ಯಾಂಕ್ ಏನೂ ಇರಲಿಲ್ಲ ನನ್ನ ಹತ್ರ.
ಈವನ್ ಒಂದು ಹೆಣ್ಣು ನೋಡೋದಕ್ಕೆ ನಾನು ಹೋಗಿದ್ದೆ ಜೊತೆಲಿ.
ಇವ್ರು ಇವ್ರನ್ನ ಕರ್ಕೊಂಡು ಹೋಗಿದ್ವಿ. ಇವರು ಇವಾಗ್ಲೂ ಕೂಡ ಇವ್ರ ತಮ್ಮ ರೇಗಿಸ್ತಾ ಇರ್ತಾನೆ. ಹಾಂ, ನಾವೇ ಹೆಣ್ಣು ನೋಡಕ್ಕೆ ಹೋಗ್ಬಿಟ್ಟು ಸಿ ಇಲ್ಲಿಗೆ ನಾವು ಬಂದು ಇದು ಮಾಡ್ಕೊಂಡಲ್ಲ ತಗೊಳಕೊಂಡಲ್ಲ ಅಂತ ರೇಗಿಸ್ತಾ ಇರ್ತಾರೆ. ಏನಾಗುತ್ತೆ, ಹೌದು ನನಗಿನ್ನೂ ಜ್ಞಾಪಕ ಇದೆ, ಒಂದು ಎರಡು ಹೌದು ಎರಡು ಮೂರು ಹೆಣ್ಣು ತೋರಿಸಿದ್ರು ನನಗೆ. ಇವ್ರ ರಿಲೇಷನ್ನಲ್ಲೇ ಒಂದು ಇವರು ಕೂಡ ಬಂದಿದ್ರು.
ಇವ್ರ ತಾಯಿ
ನಮ್ಮ ತಂದೆ ಕೇಳಿದ್ರು ಆ್ಯಕ್ಚುಲಿ ಇವ್ರನ್ನ ಅಂತ, ಆ ಇವಳು ಇನ್ನೂ ಓದ್ತಾ ಇದ್ದಾಳೆ. ಆ್ಯಕ್ಚುಲಿ ನಮ್ಮ ಮ್ಯಾರೇಜ್ ಆದಮೇಲೂ ಕೂಡ ಡಿ ಇದು ಇದು ಮುಗಿ ಇಂಜಿನಿಯರಿಂಗ್ ಮುಗಿಸಿದ್ದು.
ಇಂಜಿನಿಯರಿಂಗ್
ಹ್ಞೂ ಇಂಜಿನಿಯರಿಂಗ್ ಮುಗಿಸಿದ್ದು. ಮತ್ತು ಇದನ್ನೆಲ್ಲ ಅವಳು ಎಮ್ ಟೆಕ್ ಇದೆಲ್ಲ ಮಾಡ್ಕೊಂಡಿದ್ದಂಥದ್ದು.
ಎಂ ಟೆಕ್
ಈಗ ಮಾಡ್ತಿದ್ದಾರೆ, ನಡೀತಾ ಇದೆ. ಹಾಗಾಗಿ ಪ್ರಾಜೆಕ್ಟ್ ಮುಗಿದ್ರೆ ಮುಗಿಯುತ್ತೆ.
ಇನ್ನೊಂದು ಪ್ರಾಜೆಕ್ಟ್ ಇದೆ, ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು ಅಂದರೆ ಮುಗ್ದೋಗುತ್ತೆ ಈಗ.
ಹಾಗಾಗಿ ಆದರೆ ನಾನು ಓದಿಸ್ಬೇಕು, ಸ್ಟಾಪ್ ಮಾಡೋದು ಬೇಡ ಅಂತ. ಸಿ ನಮ್ಮದು ಅಲ್ಲಿ ಡಿಗ್ರಿಗೆ ಸ್ಟಾಪ್ ಆಯಿತು, ಟೆಕ್ನಿಕಲ್ಲಿ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಇನ್ನೊಂದು ದುರುದ್ದೇಶ ಇರ್ಬೋದು, <laughs> ನಮಗೂ ಕೂಡ ಬೇಕಾಗುತ್ತೆ.
ಮನೇಲಿ ಅವ್ರು ಇಂಜಿನಿಯರ್ ಇರ್ತಾರೆ, ಬೇರೆ ಹೆಣ್ಣು ಹುಡುಕ್ತಿದ್ರಿ ನೀವು?
ಇಲ್ಲ, ಹಾಂ ಹುಡುಕ್ತಿದ್ವಿ. ಹೋಗಿದ್ದು ಕೂಡ ಅವರೆಲ್ಲ ಕೇಳಿದ್ರು, ಏನಿದೆ ಹುಡುಗನಿಗೆ? ಏ ಊರಲ್ಲಿ ಜಮೀನಿದೆ. ಏ ಜಮೀನು ನಾನು ನಾನು ಜಮೀನು ತೊಗೊಂಡೋಗಿ ಮದುವೆ ಮಾಡ್ತಾ ಇದ್ದೀನಿ, ಹುಡುಗನಲ್ಲಿ ಏನಿದೆ? ಆ ಒಂದು ಈಗ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾರೆ. ಏ ಕಂಪ್ನಿ ಎಲ್ಲ ನಡೆಯೋದೆಲ್ಲ, ಬಿಸ್ನೆಸ್ ಎಲ್ಲ ಹೋಗುತ್ತೆ, ಅದು ಇರುತ್ತೆ, ಎಷ್ಟು ದಿನ ಅದೆಲ್ಲ. ಇಲ್ಲ ಇಲ್ಲ ಬೇಡ ಅಂತ ರಿಜೆಕ್ಟ್ ಮಾಡಿದ್ದು ಉಂಟು. ಇನ್ನೂ ಮದುವೆನೂ ಕೂಡ ಆಗಿಲ್ಲ ಅದರಲ್ಲಿ ರಿಜೆಕ್ಟ್ ಆಗಿರೋರು ಕೂಡ. ಆವಾಗ ಏನಾಯಿತು, ಹಾಗೆ ಇರಬೇಕಾದ್ರೆ ಯಾವ ಬಿಡೋ ನಮಗಿನ್ನೂ. ಆಗ I was in twenty five or twenty six ನಂದು ಆವಾಗ.
age
ಆಮೇಲೆ ಏನಾಯಿತು, ಇವ್ರ ಬಗ್ಗೆ ಅದು ಅಂದ್ಕೊಂಡಿರಲಿಲ್ಲ ಬಿಡಿ ಇವ್ರ ಮದುವೆ ಆಗಬೇಕು ಅಂತ. ಲಾಸ್ಟ್ಗೆ ಏನಾಯಿತು, ಒಂದು ಸಲ ಹೀಗೆ ನಮ್ಮ ಮನೆ ಇದ್ವಲ್ಲ, ಅವರು ಒಂದು ಸಲ ಯಾವಾಗಲೂ ರೇಗ್ಸರು, ಏ ಅವ್ರ ಮ ಮಗಳನ್ನೇ ಮಾಡ್ಕೊಂಬಿಡು ಮಾಡ್ ಮಾಡ್ಕೊಂಬಿಡಿ ಅಂತ ಸುಮ್ಮನೆ ರೇಗಿಸ್ತಾಯಿದ್ರು. ಅವ್ರ ಫ್ರೆಂಡ್ಸ್ ಅಲ್ವಾ, ಇನ್ನೂ ಚಿಕ್ಕ ಹುಡುಗಿ ಅವೆಲ್ಲ ಏನಕ್ಕೆ ಅಂದ್ಕೊಂಡು ಸುಮ್ಮನೆ ಇದ್ವಿ. ಆವಾಗ ಇವಳ್ದು ಏಯ್ಟೀನ್ ನೈನ್ಟೀನ್ ಇಯರ್ಸ್ ಬಂದಾಗ ನಮ್ಮ ತಂದೆ ಕೇಳಿದ್ದು, ಯಾಕೆ ನಿಮ್ಮ ಮಗಳನ್ನ ಮಾಡ್ಕೋಬಹುದು ಅಂತ ಸುಮ್ಮನೆ ಒಂದು ಮಾತು ಕೇಳಿದ್ರು. ಆವಾಗ ಆ್ಯಸ್ ಯೂಸ್ವಲ್ ಕೇಳಿದಾಗೆ ಇವ್ರ ಅಮ್ಮನ ಕಾನ್ಫಿಡೆನ್ಸ್ ಇತ್ತು ತುಂಬ, ಏನೋ ಒಂದು ಮಾಡ್ಬೋದು ಅಂತ. ಇವ್ರು ತುಂಬ ನೋಡಿದ್ರು, ನನಗೇನಾರು ಬೇಕು ಅಂತಂದ್ರು ಕೂಡ ಇವ್ರ ಹತ್ರ ಇವ್ರನ್ನೇ ಕೇಳ್ತಾ ಇದ್ದಿದ್ದು, ಏನೋ ಸಣ್ಣ ಪುಟ್ಟ ಬೇಕು ಅಂದ್ರೂ ಎಲ್ಲ ನಾವು ನೋಡ್ತಿದ್ರಲ್ಲ ಅಷ್ಟೇ. ನಾನು ಝೀರೋಯಿಂದನೂ ನೋಡಿದ್ರು ಅವ್ರು ಆ್ಯಕ್ಚುಲಿ. ನಾನು ಜೋ ಕಂಪನಿ ಸ್ಟಾರ್ಟ್ ಮಾಡಿದ್ದು, ಬಿಟ್ಟಿದ್ದು, ಸಣ್ಣದ್ರೆ ಇನ್ನೊಂದು ಮಾಡಿದ್ದು, ಮತ್ತು ಹೇಗೆ ಹೋಗ್ತಿದೆ ಅದೆಲ್ಲ ನೋಡಿದ್ರಲ್ಲ. ಮತ್ತು ನನ್ನ ನೋಡಿದ್ರು ಪರ್ಸ್ನಲ್ ಹೇಗೆ ಏನು ಅಂತೇಳಿ. ಆವಾಗ ಕೇಳಿದಾಗ ಏನೋ ಬೈ ಚಾನ್ಸ್ ಇವ್ರ ತಾತ ಒಬ್ಬರು ತೀರೋದ್ರು ಮೊನ್ನೆ ಮೊನ್ನೆ ಒಂದು ಲಾಸ್ಟ್ ಒಂದು ಒಂದು ಸಿಕ್ಸ್ ಮಂತಲ್ಲಿ ತೀರೋದ್ರು. ಅವ್ರು ಆ್ಯಕ್ಚುಲಿ ಪುಷ್ ಮಾಡಿದ್ದು, ಇಲ್ಲ ಇವ್ರಿಗೆ ಕೊಡಬೇಕು, ಏನಿಲ್ಲ ಅಂದ್ರೆ ಪರವಾಗಿಲ್ಲ ಆಮೇಲೆ ಮಾಡ್ಕೊಳ್ತಾರೆ, ಕೊಡೋಣ, ನೋಡ್ಕೋತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಏನೋ ಒಂದು ಆಸೆ ಅವರು ಅಂದ್ಕೊಂಡು ಮಾಡಿದ್ರು. ಹೆಂಗೋ ಹಂಗೆ ಹಂಗೆ ಆಯಿತು. ತುಂಬ ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಂಡ್ವಿ, ಮಾಡಿಕೊಂಡ್ರು ಮಾಡಿಕೊಟ್ರು, ನಾವು ಮಾಡ್ಕೊಂಡ್ವಿ. ಅದಾದಮೇಲೆ ಬಾಡಿಗೆ ಮನೇಲೇ ಇದ್ವಿ. ಇವ್ರ ಸ್ವಂತ ಮನೆ, ನಾನು ಬಾಡಿಗೆ ಮನೇಲೇ ಇದ್ವಿ. ಇದೇ ಏರಿಯಾದಲ್ಲಿ ಒಂದು ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಬಾಡಿಗೆ ತಗೊಂಡು ಚಿಕ್ಕದು ಒಂದು ಹ್ಞೂ
ಹಾಲು ಅಡುಗೆ
ಹಾಲು, ಅಡುಗೆ, ರೂಮ್,
ಈ ಹಾಲು ಅಡುಗೆ ಮನೆ ಅಷ್ಟೇ.
no room
single bedroom ಇಲ್ಲ, ಒಂದು ಸಿಂಗಲ್ ಬೆಡ್ರೂಮ್ ಇದೆ.
ನೋ ರೂಮ್, ರೂಮ್ ಅಂದರೆ ರೂಮ್ ಅಟ್ಯಾಚ್, ಆ ಹಾಲು ರೂ ಒಂದು ಹಾಲು ರೂಮ್ ಅಷ್ಟೇ, Small room ಅದು with attached ಇದು.
one B H K. Okay,
ನೀವು ಯಾರೋ ಬಂದ್ರೂ ಕೂಡ ಉಳ್ಕೊಳ್ಳಂಗಿರಲಿಲ್ಲ. ಅಟ್ಯಾಚ್ ಬಾತ್ರೂಮ್ ಇತ್ತು ನಮ್ಮ ರೂಮಲ್ಲಿ, ಒಂದು ಹಾಲು. ನಾವೇನಾದರೆ ಬೆಳಗ್ಗೆ ಅವ್ರ ಮನೆಗೆ ಬರೋದು, ತಿಂಡಿ ತಿನ್ನೋದು, ಕೆಲ್ಸಕ್ಕೆ ಹೋಗೋದು, ನೈಟ್ ಇವ್ರ ಮನೆ ಬರೋದು, ಊಟ ಮಾಡೋದು, ಕೆಲ್ಸಕ್ಕೆ ಬರೋದು, ಸುಮ್ಮನೆ ಮಲ್ಕೊಳ್ಳೋದು. ಅವತ್ತಿಗೂ ಅವಾಗಿಂದ ಸ್ಟಾರ್ಟ್ ಆಗಿರೋಂಥದ್ದು. ಇವತ್ತಿಗೂ ಹಾಗೆ ಕೆಲವು ನಡಿ ಈಗಲೂ ನಡೀತಾ ಇದೆ ಅದೇ ಥರನೇ. ಸಿ ಆಮೇಲೆ ಏನಾಯಿತು, ಸ್ಟಾರ್ಟ್ ಮಾಡಿದ್ವಿ, ಏನೋ ಕಂಪನಿ ನಡೀತಾ ಇತ್ತು. ಇವ್ರ ತಾಯಿ ಯಾವಾಗಲೂ ಹೇಳೋರು, ನಮ್ಮ ಫ್ಯಾಮಿಲಿಲಿ ಯಾರು ರೇಗಿಸ್ತಾ ಇರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಫ್ಯಾಮಿಲಿ, ಇವ್ರ ಮನೆ ಎಲ್ಲರೂ ಮನೆ ಕಡೆಯವರೆಲ್ಲ ದೊಡ್ಡ ದೊಡ್ಡವರು, ದುಡ್ಡಿರೋಂಥವ್ರು, ದೊಡ್ಡವರು ಅಂದರೆ ಸಿ ಒಳ್ಳೆಯವರು.
ಉಳ್ಳವರು
ಅದೇ ನೀವು ಯಾವ ಲಾಸ್ಟ್ ವಿಡಿಯೋದಲ್ಲಿ ನೋಡ್ತಾ ಇದೆ, ನಾಲ್ಕು ಜನ, ಆ ನಾಲ್ಕು ಜನ ಯಾವಾಗಲೂ ಮಾತಾಡ್ತಾ ಇದ್ರು.
ನಮ್ಮ ನಿರಂಜನ್ ದೇಶಪಾಂಡೆ ಆ ನಾಲ್ಕು ಜನ
ನಾವು ಹೌದು ಹೌದು, ನಮ್ಮ ನಿರಂಜನ್ ಅವ್ರು ದೇಶಪಾಂಡೆ ಹೇಳ್ತಿದ್ವಲ್ಲ, ಆ್ಯಕ್ಚುಲಿ ಪಾಪ ಅವರು ಒಳ್ಳೆ ಇದರಿಂದ ಬಂದಿದ್ದಾರೆ ಹಂಗೆ. ಆ ನಾಲ್ಕು ಜನ ಯಾವಾಗಲೂ ರೇಗ್ಸರು, ಏನಪ್ಪ ನಿಮ್ಮ ಮಗಳು ಅಷ್ಟು ಚೆನ್ನಾಗಿದ್ದಾಳೆ, ಅವರು ಕೊಟ್ಬಿಟ್ರಿ, ಏನೂ ಇಲ್ಲ ಅವರಿಗೆ, ಏನು ಕೊಟ್ಬಿಟ್ರಿ. ಸಿ ಹಂಗೆ ಅವಾಗ ಬೈ ಚಾನ್ಸ್ ಒಂದು ಸೈಟ್ ತೊಗೊಂಡ್ವಿ, ಇಲ್ಲೇ ಸೈಟ್ ತೊಗೊಂಡು, ಹಾಂ ಈ ಸೈಟ್ ತೊಗೊಂಡು ಇದು ಒಂದು ತರ್ಟಿ ಫಾರ್ಟಿನೇ.
ಈ ಸೈಟು ಎಷ್ಟಿದೆ ಮೆಜರ್ಮೆಂಟು?
ಹ್ಞೂ ಇದು ವಿಧಾನಸೌಧ ಲೇಔಟ್ ಅಂದ್ಬಿಟ್ಟು ಎಲ್ಲ ದುಡ್ಡಿರೋರು ಇರೋಂಥ ಏರಿಯಾ, ಸ್ವಲ್ಪ ಈ ಸುತ್ತಮುತ್ತ ಏರಿಯಾಗೆ ಒಂದು ಪಾಪ್ಯುಲರ್ ಏರಿಯಾ ಇದು. ಇಲ್ಲಿರೋಂಥವ್ರು ತಗೊಂಡು ಇಲ್ಲಿ ಏರಿಯಾದಲ್ಲಿ ತೊಗೊಳ್ಳೋವಂಥದ್ದು ತುಂಬ ಸಾಧನೆ ಮಾಡ್ದಂಗೆ ಆ ಟೈಮಲ್ಲಿ.
ಆ ನಾಲ್ಕು ಜನಕ್ಕೆ ಖುಷಿ ಖುಷಿ
ಹಾಂ, ನಾವೆಲ್ಲ ಇಲ್ಲಿ ಬಾಡಿಗೆ ಮನೆ ಇದ್ದಾಗ ಕ್ರಿಕೆಟ್ ಆಡ್ತಾ ಇದ್ವಿ ಸೈಟ್ ಎದುರುಗಡೆ ಪಾರ್ಕಲ್ಲೆಲ್ಲ, ಎದುರುಗಡೆ ಪಾರ್ಕಲ್ಲಿ. ಅಯ್ಯೋ ಇಲ್ಲೆಲ್ಲ ಬಾಡಿಗೆ ಮನೆ ಇರೋದಕ್ಕಾಗಲ್ಲ, ಇನ್ನು ಎಲ್ಲಿ ತೊಗೊಳ್ಳೋದು ಅಂತ ಏನೋ ಬೈ ಚಾನ್ಸ್ ಸೈಟ್ ತೊಗೊಂಡ್ವಿ, ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಮದುವೆ ಆಗಿದೆ ಎರಡು ಸಾವಿರದ ಹದಿನೈದು, ಹದಿನಾರು ಡಿಮಾನಿಟೇಷನ್ ಆಗಿದ್ದಿನ ನಂದು ರಿಜಿಸ್ಟ್ರೇಷನು, ದುಡ್ಡೆಲ್ಲ ಕೊಟ್ಬಿಟ್ಟಿದ್ವಿ, ಡಿಮಾನಿಟೇಷನ್ ಆಗೋಯ್ತು.
ಬಚಾವ್ ಆಗ್ಬಿಟ್ರಿ.
ಆ ಆಗೋಯ್ತು, ಬಚಾವಾಯಿತು, ಮುಗಿದು ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ ಒಂದು ವರ್ಷದಲ್ಲೇ ಮನೆಗೆ ಬಂದ್ವಿ. ಅದನ್ನು Complete ಎಲ್ಲನೂ ಕೂಡ ಸಿಂಪ್ಲಿ ನಾನು ಇವರೇ ಡಿಸೈಡ್ ಮಾಡಿ ಮಾಡಿರೋಂಥದ್ದು.
Same house. ಓ, ನೀವು designer?
No engineers, no architects, nothing, ಇಂಥದ್ದು ಇಲ್ಲ.
No plan, no blueprint.
ಇವತ್ತು ಬರೋದು ನಮ್ಗೆ ಇದು ಸ್ವಲ್ಪ ದೊಡ್ಡದು ಬೇಕು ಅನ್ಸೋದ ಮಾಡ್ಕೊಳ್ಳೋಂಥದ್ದು. ಹಾಂ, ಹಾಗಿಂದನೂ ಅಷ್ಟೇ. ಇವರು ಮ ವೈಫ್ ಅನ್ನೋದಕ್ಕಿಂತ ಅವ್ರ ಫ್ರೆಂಡ್ ಥರನೇ ನಮ್ಗೆ ಜಾಸ್ತಿ. ನಾವಿಬ್ಬರು ತುಂಬ ಕ್ಲೋಸ್ ಆಗಿರ್ತೀವಿ. ತುಂಬ ನಾವೇನು ಆ ಥರ ಏನು ಏನೋ ಇಟ್ಕೊಳ್ಳೋದು ಗಂಡ ಹೆಂಡ್ತಿ ಆ ಥರ ಇವತ್ವರೆಗೂ ಇಲ್ಲ.
ನಾನು ಗಂಡ, ನೀನು ಹೆಂಡತಿ, ಅದೆಲ್ಲ ಇಲ್ಲ.
ಹಾಂ, ನೋ ನೋ ಆ ಥರ ಇಲ್ಲ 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 ಇಲ್ಲ. ನಾನೇ ಸಮ್ ಟೈಮ್ ಪಾತ್ರೆ ಎಲ್ಲ ತೊಳ್ಕೊಡ್ತೀನಿ, ಸಿಕ್ಕ ಸಮ್ ಟೈಮ್ ಕಾಫಿ ಮಾಡ್ತೀನಿ.
ಏನು ಅದೃಷ್ಟ ಮೇಡಮ್ ನಿಮ್ಮದು.
<laughs> ಹಾಂ, ಹಾಗೆ ಅದರಲ್ಲೇನಿಲ್ಲ, ಅದರಲ್ಲಿ ಯಾವುದಾದ್ರು ತೊಂದರೆ ಇಲ್ಲ. ಸುಮ್ಮನೆ ಬೇಜಾರಾದಾಗ ಅವೆಲ್ಲ ಮಾಡ್ತಾ ಇರ್ತೀವಿ. ಹಾಗಾಗಿ ಮಾಡಿದ್ವಿ, ಮಾಡಿ ಆಯಿತು, ಮುಗೀತು, ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಇನ್ನೊಂದು ಆಫೀಸ್ಗೆ ಅಂತ ತೊಗೊಂಡ್ವಿ, ಸಿ ಅದು ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇನ್ನೊಂದು ಶೋರೂಮ್ ಮಾಡೋಣ ಅಂತ ಇನ್ನೊಂದು ತೊಗೊಂಡ್ವಿ. ಅದು ಹಂಗೆ ಹಂಗೆ ಹೋಗಿದ್ದು. ಇನ್ವೆಸ್ಟ್ಮೆಂಟ್ಸ್ ಎಲ್ಲ ನಮ್ಮ ಕನ್ಸರ್ನ್ ಅಲ್ಲಿ ಲಿಫ್ಟ್ಗೆ, ಬಿಸ್ನೆಸ್ಗೆ, ಬಿಸ್ನೆಸ್ ಬಿಸ್ನೆಸ್ ಬಿಸ್ನೆಸ್. ಆಮೇಲೆ ಫ್ಯಾ ಫ್ಯಾಕ್ಟ್ರಿ ಸೆಟಪ್ ತೊಗೊಂಡ್ವಿ, ಫ್ಯಾಕ್ಟ್ರಿ ಸೆಟಪ್ ಮಾಡ್ಕೊಂಡ್ವಿ. ರೀಸೆಂಟ್ಲಿ ಒಂದು ತೊಗೊಂಡಿದ್ದೀವಿ. ಒಂದು ಇಂಡಿಯಾದಲ್ಲಿ ಇನ್ನೂ ದೊಡ್ಡದು ಮಾಡಬೇಕು, ಒಂದು ಒಂದು ಅದನ್ನು ಒಂದು ಸ್ವಲ್ಪ ಶೋರೂಮ್ನ ಅಂದ್ಬಿಟ್ಟು ಇನ್ನೊಂದು ಪ್ಲ್ಯಾನ್ ತೊಗೊಂಡ್ವಿ. ಈಗ ಮೊನ್ನೆ ಮೊನ್ನೆ ತೊಗೊಂಡ್ವಿ, ಅದು ಕನ್ಸ್ಟ್ರಕ್ಷನ್ ಈಗ ಸ್ಟಾರ್ಟ್ ಆಗ್ತಾಯಿದೆ. ಸಿ ಇದು ನಮ್ಮ ಬೆಳೆದು ಬಂದಿದ್ದು ಒಂದು ಇದೆ, ಹಂಡ್ರೆಡ್ ಕ್ರೋರ್ಸ್ವರೆಗೂ ಬಿಸ್ನೆಸ್ ಮಾಡ್ತಿದ್ದೀವಿ.
ಏನಾಗಲಿ ಮುಂದೆ ಸಾಗು ನೀ.